ನಮಸ್ಕಾರ, ಸಪ್ತ ಗ್ರಹಗಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚನ್ನಕೇಶವ್. ಏನಪ್ಪ ಇದು ಸಪ್ತಗ್ರಹ ಅಂತ ಕನ್ಫ್ಯೂಸ್ ಆಗ್ಬೇಡಿ. RR ನಗರ ವಿಧಾನಸಭಾ ಕ್ಷೇತ್ರದ ಸಪ್ತ ಗ್ರಹಗಳನ್ನ, congress ಪಕ್ಷದ ಸಪ್ತಗ್ರಹಗಳು ನಿಮ್ಗೆ ಪರಿಚಯ ಮಾಡೋಕೆ ಬಯಸ್ತೇನೆ. ಅವ್ರನ್ನ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಒಟ್ಟಾರೆಯಾಗಿ ಎಲ್ರೂ ಕೂಡ, ಆದ್ರೆ ಇಲ್ಲಿ ನಾಲ್ಕು ಜನ ಮಾತ್ರ ಇದ್ದಾರೆ, ಇನ್ನೂ ಮೂರು ಜನ ಕೆಲವು ಕಾರಣದಿಂದ ಬರೋಕ್ಕಾಗಿಲ್ಲ. ಅವ್ರನ್ನ ಮತ್ತೊಮ್ಮೆ ಭೇಟಿ ಮಾಡಿಸ್ತೇನೆ. ಈಗ ನಮ್ಮ ಸ್ಟುಡಿಯೋದಲ್ಲಿರ್ತಕ್ಕಂತಹ ಸಪ್ತ ಗ್ರಹಗಳಲ್ಲಿ ನಾಲ್ಕು ಗ್ರಹಗಳನ್ನ ತಮಗೆ ಪರಿಚಯ ಮಾಡೋಕ್ಕೆ ಬಯಸ್ತೇನೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿದ್ದೇಗೌಡರು ನಿಮ್ಗೆಲ್ರಿಗೂ ಕೂಡ ಗೊತ್ತು, ನಾಮಿನೇಟೆಡ್ ಕಾರ್ಪೊರೇಟರ್ ಆಗಿದ್ರು. ಇನ್ನು ವೇಲು ನಾಯಕ್ ಅವರು ತಮ್ಗೆಲ್ರಿಗೂ ಗೊತ್ತು, ಬಿ ಬಿ ಎಂ ಪಿ ಸದಸ್ಯರಾಗಿದ್ರು. ಲಗ್ಗೆರೆ ನಾರಾಯಣ ಸ್ವಾಮಿ ಅವರು ಪ್ರತಿಯೊಬ್ಬರಿಗೂ ಕೂಡ ಪರಿಚಯ ಇರ್ತಕ್ಕಂಥವ್ರು.
ನಮಸ್ತೆ.
ಇನ್ನು ನಮ್ಮ ಶ್ರೀನಿವಾಸ್ ಅವರು, ಅವರು ಕೂಡ ಜಾಲಹಳ್ಳಿಯಲ್ಲಿ B B M P corporator ಆಗಿದ್ರು. ಈ ನಾಲ್ಕು ಗ್ರಹಗಳನ್ನ ಮಾತಾಡ್ಸ್ತಾ ಹೋಗ್ತೀನಿ. ಈ ಸಪ್ತ ಗ್ರಹಗಳ ಈ ಗ್ರಹಗಳ ಶಕ್ತಿಯನ್ನ ತಮ್ಗೆ ತಿಳಿಸೋಕೆ ಬಯಸಿದ್ದೇನೆ. ಮೊದಲಿಗೆ ನಾನು RR ನಗರದ ಈ ಸಪ್ತ ಗ್ರಹಗಳನ್ನ ನಾನು ಕೇಳೋಕೆ ಬಯಸುವಂಥದ್ದು, ನೀವೀಗಾಗ್ಲೇ ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಾರಿ ಬಹಳಷ್ಟು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿರ್ತೀರಿ, ಯಾಕೆ bjp ಯನ್ನ ಬಿಟ್ಟು congress ಗೆ ಬಂದ್ರಿ ಅಂತ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ನೀವು ಹೇಳ್ಕೊಂಡಿದ್ದೀರಿ. ಆದ್ರೆ ನಾನು ಅದನ್ನ ಕೇಳಕ್ ಹೋಗೋದಿಲ್ಲ. ಯಾಕೆ ಅಂತ ತಮ್ಗೆ ಹೇಳಕ್ ಬಯಸ್ತೀನಿ. ಇವತ್ತು ಶಾಸಕರುಗಳೇ ಬಹಳಷ್ಟು ಬೇರೆ ಬೇರೆ ಪಕ್ಷಗಳಿಗೆ ಜಂಪ್ ಹೊಡಿತಾರೆ. ಜಂಪಿಂಗ್ ಶಾಸಕರು ತಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತದ್ದೇ. ಅಂತ ಶಾಸಕರುಗಳೇ ಜಂಪಿಂಗ್ ಮಾಡುವಾಗ ಒಬ್ಬ ಕಾರ್ಪೊರೇಟರ್ಗಳು, ಒಬ್ಬ ಜನಸಾಮಾನ್ಯರು, ಒಬ್ಬ ವೋಟರ್ಸ್, ಒಬ್ಬ ಲೋಕಲ್ ಲೀಡರ್ಸ್ ಯಾಕೆ ಜಂಪ್ ಮಾಡಬಾರ್ದು? ನಾನು ಆ ಕಾರಣಕ್ಕೆ ತಮ್ಗಳನ್ನ ಬೇರೆ ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಹೋಗಿದ್ದಕ್ಕೆ ನಾನು ಪ್ರಶ್ನೆ ಮಾಡಕ್ ಹೋಗೋದಿಲ್ಲ. ಅದು ತಮ್ಮ ವೈಯಕ್ತಿಕ. ತಾವು ಮೊದಲನೇದಾಗಿ ನಮ್ಮ ಲಗ್ಗೆರೆ ನಾರಾಯಣ ಸ್ವಾಮಿ ಅವ್ರನ್ನೇ ಕೇಳಕ್ ಬಯಸ್ತೇನೆ. ಈ ಒಟ್ಟಾರೆ ಚುನಾವಣೆಯನ್ನ, ಈ ಲೋಕಸಭೆ ಚುನಾವಣೆಯನ್ನ ಯಾವ ರೀತಿಯಾಗಿ ತಮ್ಮ ಒಂದು ಕ್ಷೇತ್ರದಲ್ಲಿ ಮಾಡಿದ್ರಿ ತಾವು? ಬಹಳ ಮುಖ್ಯವಾಗಿ ತಮ್ಮ ವಾರ್ಡಲ್ಲಿ.
ನಮಗೆ ವಾರ್ಡಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನು ನಮ್ಮ ಸಂಸದರು ಮತ್ತು ನಮ್ಮ ನಾಯಕ ಕುಸುಮ ಅವರು ವಹಿಸಿದರು. ಅದರಂತೆ ನಮ್ಮ ಸಿದ್ದೇಗೌಡರು ಸಹ ಜೊತೆ ಆದರು. ಜೊತೆಗೆ ಸ್ಥಳೀಯ congress ಮುಖಂಡರು ಭಾಳ ವಿಶೇಷವಾಗಿ ಏನು ಮೂರು ಬಾರಿ ಸಂಸದರು ಗೆದ್ದು ಯಾವುದೇ ರಾಜಕೀಯ ವೈಷಮ್ಯಗಳನ್ನ ಮಾಡದೆ ಜನರ ಕೆಲಸ ಕಾರ್ಯಗಳಲ್ಲಿ ಏನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಮಾಡತಕ್ಕಂಥ ಕೆಲಸದಿಂದ ಹಿಡಿದು ಈ ರಾಜ್ಯದ ಮಂತ್ರಿಗಳು ಮಾಡುವಂಥ ಕೆಲಸದವರೆಗೂ ಜವಾಬ್ದಾರಿಯನ್ನು ಹೊತ್ತು ಎಲ್ಲ ಕೆಲಸಕ್ಕೂ ಕಾರ್ಯಕರ್ತರಿಗೆ, ಜನಸಾಮಾನ್ಯರಿಗೆ, ಮತದಾರರಿಗೆ ಸಿಕ್ಕಿ ಕೆಲಸವನ್ನು ಮಾಡ್ತಿದ್ರು. ಆ ವಿಚಾರಗಳನ್ನು ಮತ್ತು ನಮ್ಮ congress ಪಕ್ಷದ ಗ್ಯಾರಂಟಿಗಳನ್ನು ಜನರಿಗೆ ಮನವರಿಕೆ ಮಾಡಿಕೊಟ್ಟು ಸತತವಾಗಿ ನಾವು ಇಪ್ಪತ್ತೈದು ವರ್ಷಗಳ ಕಾಲ ಲಗ್ಗೆರೆಯಲ್ಲಿ ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾ ಕೋವಿಡ್ ಸಂದರ್ಭದಲ್ಲಿ ನಾವು ಮಾಡಿದಂಥ ಸೇವೆಗಳು, ಮತ್ತು ವಿದ್ಯಾಭ್ಯಾಸದಲ್ಲಿರ್ಬೋದು, ಆರೋಗ್ಯದ ವಿಚಾರಗಳಲ್ಲಿ ಇರ್ಬೋದು, ಅವರ ಹಾಗೆ ಪರ್ಸ್ನಲ್ ಕಷ್ಟ ಸುಖಗಳು ಬಂದಂಥ ಸಂದರ್ಭದಲ್ಲಿ ವಾರ್ಡ್ನ ಜನರ ಜೊತೆ ನಿಂತು ಕೆಲಸ ಮಾಡಿದ್ವಿ. ಆ ಒಂದು ವಿಚಾರದ ಮೇಲೆ, ಡೆವಲಪ್ಮೆಂಟ್ಸ್ ಮೇಲೆ, ಮತ್ತು ನನ್ನ ಶ್ರೀಮತಿಯವರು ಬಿ ಬಿ ಎಂ ಪಿ ಸದಸ್ಯರಾದ ಮೇಲೆ ಆ ವಾರ್ಡಲ್ಲಿ ಭಾಳ ದೊಡ್ಡ ಮಟ್ಟಿಗೆ ಡೆವಲಪ್ಮೆಂಟ್ಸನ್ನು ತಂದು ಮಾಡಿದ್ವಿ. ಆ ಎಲ್ಲ ಡೆವಲಪ್ಮೆಂಟ್ಸನ್ನು ಮುಂದೆ ಇಟ್ಕೊಂಡು ಡಿ ಕೆ ಸುರೇಶ್ ಅವ್ರಿಗೆ ಎಲೆಕ್ಷನ್ ಮಾಡಿದ್ವಿ. ಅದರಲ್ಲಿ ಖಂಡಿತವಾಗಿ ನಾವು ಸಫಲರಾಗಿದ್ವಿ.
ಓಕೆ, ಎಕ್ಸಾಮ್ ಚೆನ್ನಾಗಿ ಬರ್ದಿದ್ದೀರಿ ಅಂತ ಆಯ್ತು.
ಓದ್ಕೊಂಡಿದ್ದವ್ರು ಗೊತ್ತಿರುತ್ತೆ ಬರೆದಿದ್ದೀವಿ ಅಂತ.
ಒಟ್ಟು ರಿಸಲ್ಟ್, ಯಾಕೆಂದ್ರೆ ಆ ಬರ್ದಿರೋನ್ಗೆ ಮಾತ್ರ ಗೊತ್ತಿರುತ್ತೆ ರಿಸಲ್ಟ್ ಏನಾಗುತ್ತೆ ಅಂತ.
ಕಾಫಿ ಹೊಡಿಯೋನ್ ಸುಳ್ಳು ಹೇಳ್ಬೇಕು ಅಲ್ಲ, ಕಾಫಿ ಹೊಡಿಯೋನ್ ಸುಳ್ಳು ಹೇಳ್ಬೇಕು.
ಆ ಕಾರಣಕ್ಕೂ ನಾನು ಯಾಕೆ ಕೇಳಕ್ ಹೋಗಲ್ಲ ರಿಸಲ್ಟ್ ಏನಾಗುತ್ತೆ ಅಂತ.
ನಾವು ಓದಿದ್ವಿ, ನಮ್ಗೆ ನಂಬಿಕೆ ಇದೆ, ಎಸ್
ಎಸ್, ಚೆನ್ನಾಗಿ ಬರ್ದಿದ್ದೀರಿ ಅಂತ ಆಯ್ತು. ರಿಸಲ್ಟ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಪಾಸ್ ಅಂತ ನಿಮ್ಗೊಂದು ನಂಬಿಕೆ ಇದೆ.
ಪಾಸಿಟಿವ್ ಬಂದೇ ಬರುತ್ತೆ.
ಓಕೆ, ಇನ್ನ ಶ್ರೀನಿವಾಸ್ ಅವರು ಯಾವ ರೀತಿ ಎಕ್ಸಾಮ್ ಬರೆದ್ರಿ ಸರ್ ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ವಾರ್ಡಲ್ಲಿ?
ನನ್ನ ಜಾಲಹಳ್ಳಿ ವಾರ್ಡಲ್ಲಿ ವಾರ್ಡ್ ನಂಬರ್ ಹದಿನಾರರಲ್ಲಿ ನಮಗೆ ಎಲೆಕ್ಷನ್ ಅನ್ನೋದು ಹೊಸದೇನಲ್ಲ. ನಾವು ಸತತವಾಗಿ ಎಮ್ ಎಲ್ ಎ ಅವರು ನಾಲ್ಕು ಎಲೆಕ್ಷನು, ಎಮ್ ಪಿ ಅವ್ರದ್ದು ಮೂರು ಎಲೆಕ್ಷನು, ಇದು ನಾಲ್ಕನೇ ಎಲೆಕ್ಷನ್ ಎಮ್ ಪಿ ಅವ್ರದ್ದು. ನಮಗಾಗಿ ನಮ್ಮ ವಾರ್ಡಲ್ಲಿ ನಮಗೆ ಎಲೆಕ್ಷನ್ ಮಾಡೋವಂಥದ್ದು ಹೊಸದಲ್ಲ, ಇಲ್ಲ ವಾರ್ಡಿನ ಜನ ನಮಗೇನು ಹೊಸದಾಗಿ ನೋಡೋವಂಥದ್ದಲ್ಲ. ಪ್ರತಿಯೊಂದು ವಾರ್ಡು, ರೋಡು, ಬೀದಿ ಬೀದಿ ಗೊತ್ತಿರೋದ್ರಿಂದ ನಮಗೆ ಯಾವುದೇ ಎಲೆಕ್ಷನ್ ಮಾಡೋದು ಕಷ್ಟ ಆಗಲ್ಲ. ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಇವತ್ತು ನಾವು ಬಿ ಬಿ ಎಮ್ ಪಿ ಸದಸ್ಯರಾದಂಥ ಕಾಲದ ಅವಧಿಯಲ್ಲಿ ನಾವು ಮಾಡಿದಂಥ ಕೆಲಸಗಳು, ಆದಂಥ ವಾರ್ಡ್ ಅಭಿವೃದ್ಧಿ, ಆ ಒಂದು ಕೆಲಸಗಳನ್ನು ನೋಡಿ ನಾವು ಮನೆ ಮನೆಗೂ ಹೋಗಿ ಓಟ್ ಕೇಳಿ ಇವತ್ತು ಎಂ ಪಿ ಎಲೆಕ್ಷನಲ್ಲಿ ಅತಿ ಹೆಚ್ಚು ಲೀಡರು ನಮ್ಮ ವಾರ್ಡಲ್ಲೂ ನಾವು ಕೊಡ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ನಮ್ಮ ವಾರ್ಡಿನ ಜನ ಇವತ್ತು congress ಪಕ್ಷನ ನಮ್ಮ ಡಿ ಕೆ ಸುರೇಶ್ ಅವರು ಹಾಗೆ ಕುಸುಮಾ ಹನುಮಂತರಾಯಪ್ಪನವರು ನೇತೃತ್ವದಲ್ಲಿ ನಾವು ಈ ಎಲೆಕ್ಷನ್ನ ಸಕ್ಸಸ್ ಮಾಡಿದ್ದೀವಿ ಅಂತ ನಾವು ಹೇಳಕ್ಕೆ ಬಯಸ್ತೀವಿ.
ಇಂಡಿಪೆಂಡೆಂಟ್ ಆಗಿ ತಾವು ಎದುರಿಸಿದ್ದೀರಾ ಈ ಚುನಾವಣೆಯನ್ನ? ಅಂದ್ರೆ ಒಂದು ಲೀಡರ್ಶಿಪ್ ತಮಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ತಮ್ಮ ವಾರ್ಡಲ್ಲಿ. ನಾನು ಒಬ್ಬ ಲೀಡ್ರು, ನನಗೂ ನನ್ನ ಒಂದು ಮಾತಿಗೆ ಬೆಲೆ ಕೊಟ್ಟು ವೋಟ್ ಹಾಕುವಂತವ್ರು ಇದಾರೆ ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡ್ ಮಾಡಿದ್ರ ಅಥವಾ ಗುಂಪಲ್ ಗೋವಿಂದ ಅನ್ನೋ ರೀತಿ ಇತ್ತ?
ಗುಂಪಲ್ಲಿ ಗೋವಿಂದ ಅಂತ ಮಾಡೋವಂಥ ಎಲೆಕ್ಷನ್ ಇದಾಗಿರಲಿಲ್ಲ. ಇದು ಯಾವುದೇ ಲೋಕಲ್ ಬಾಡಿ ಎಲೆಕ್ಷನ್ಗಿಂತ ಜೋರಾಗಿ ಎಲೆಕ್ಷನ್ ಮಾಡಿದ್ದೀವಿ ಈ ಒಂದು ಲೋಕಸಭಾ ಚುನಾವಣೆಯನ್ನು. ಹೇಗೆ ಅಂತ ಹೇಳಿದ್ರೆ, ಪಂಚಾಯಿತಿ, ಬಿ ಬಿ ಎಮ್ ಪಿ, ನಾವು ಏನು local body Z P T P panchayat ಲೆವೆಲೆಲ್ಲ ಮಾಡ್ತೀವಿ, ಆ ಮಟ್ಟಕ್ಕೆ ನಾವು ರೋಡು ಬೀದಿ ಬೀದಿಗೆ ಇಳಿದು ಒಂದೊಂದು ಮನೆಗೂ ಹೋಗಿ ಓಟ್ ಕೇಳಿ ಕೆಲಸ ಮಾಡಿರುವಂಥ ಎಲೆಕ್ಷನ್ ಇದು.
ಅಲ್ಲ, ಯಾಕೆ ಕೇಳ್ದೆ ಅಂತ ಹೇಳ್ತೀನಿ ತಮ್ಗೆ. ಯಾಕೆಂದ್ರೆ ನಿಮ್ಮ ಒಂದು ಚುನಾವಣೆಗಳಲ್ಲಿ, ಅಂದ್ರೆ ಬಿ ಬಿ ಎಂ ಪಿ ಚುನಾವಣೆಗಳಲ್ಲೇ ತಮ್ಮ ಮಾತನ್ನ ಕೇಳಲಿಲ್ಲ, ತಮ್ಮ ಹುಟ್ಟಿದ ಊರಲ್ಲಿ ಅಂತನೂ ಕೂಡ ಮಾತು ಬಂತು. ಆ ಕಾರಣಕ್ಕೆ
ನಾನು ನಿಮಗೆ ಹೇಳಕ್ಕೆ ಬಯಸ್ತೇನೆ, ಈ ಯಾವುದೋ ಊಹಾಪೋಹಗಳಿಗೆ ಅದು ಬೆಲೆ ಕೊಡೋ ಅವಶ್ಯಕತೆ ಇರೋದಿಲ್ಲ.
ಬೇರೆಯವ್ರು ಹೇಳಿದ್ರೆ ಊಹಾಪೋಹ ಸರ್, ತಮ್ಮ ಶಾಸಕರು ಹೇಳಿರೋದು.
ಶಾಸಕರಿಗೆ ಓಟ್ ಹಾಕ್ಸಿದವ್ರೆ,
ಹುಟ್ಟಿದವರಲ್ಲಿ ನಾಲ್ಕು ಓಟ್ ತಗೊಳಕ್ಕಾಗ್ಲಿಲ್ಲ ತಮ್ಗೆ ಅಂತ.
ಶಾಸಕರಿಗೆ ನಾವು ಕೆಲಸ ಶಾಸಕರ ಕೆಲಸ ನಾವು ಕೆಲಸ ಮಾಡಿ ಲೀಡ್ ಕೊಟ್ಟಿರೋ ತಾನೆ ಅವ್ರು ಶಾಸಕರಾಗಿರೋದು.
ನಿಮ್ ಮುಖ ನೋಡಿ ಯಾರು ಓಟ್ ಹಾಕ್ತಾರೆ? ಶಾಸಕರು ತಮ್ಮನ್ನು ಗೆಲ್ಸ್ಕೊಂಡ್ರು.
ಇಲ್ಲಿ ಎಲ್ಲಿಂದ ಆಗ್ತಾಯಿದ್ರು ಶಾಸಕರು ಅವರು?
ಏನ್ ನೀವೆಲ್ಲ ಡಮ್ಮಿಗಳಿದ್ದಂತಲ್ಲ, ಖಾಲಿ ಪಲಾವು.
ನಾವು ಅಲ್ಲ ಸ್ವಾಮಿ, ನಾವು ಡಮ್ಮಿಗಳಾಗಿದ್ದಿದ್ರೆ ಇಲ್ಲಿವರೆಗೂ ನಮ್ಮನ್ನು ಇಟ್ಕೊಂಡು ಇಷ್ಟೇ ಯಾಕೆ ಮಾಡಬೇಕಾಗಿತ್ತು ಅವ್ರು ನಮ್ಮನ್ನು ನಮ್ಮನ್ನು ಅವತ್ತಿನ ಅವತ್ತೇ ನಮ್ಮನ್ನು ಮನೆ ಕಳಿಸ್ಬೇಕಾಗಿತ್ತಲ್ವ ಅವರು?
ಅಂದ್ರೆ ತಾವ್ ಹೇಳ್ತಾ ಇರೋದು ಇಷ್ಟು ದಿನ ಯಾಕೆ ಇಟ್ಕೊಂಡ್ರಿ ಅಂತ. ಅಂದ್ರೆ ತಾವ್ ಹೇಳ್ತಾ ಇರೋದು ಖಾಲಿ ಪಲಾವ್ನ ಯಾಕೆ ಇಷ್ಟು ದಿನ ಇಟ್ಕೊಂಡ್ರಿ?
ಖಾಲಿ ಪಲಾವ್ ಯಾರು ಅನ್ನೋದು ಈ ಎಲೆಕ್ಷನಲ್ಲಿ ಗೊತ್ತಾಗತ್ತಲ್ಲ ನಿಮಗೆ. ಇನ್ನು ಕೇವಲ ಎಷ್ಟು ದಿವಸ ಇದೆ, ವಾರ ಹತ್ತು ದಿನದಲ್ಲಿ ಗೊತ್ತಾಗತ್ತಲ್ಲ ಖಾಲಿ ಪಲಾವ್ ಯಾರು ಅಂತ.
ಇನ್ನೊಂದು ವಾರ. ಓಕೆ, ಅಂದ್ರೆ ತಮ್ಮ ಒಂದು ಎಕ್ಸಾಮ್ ತುಂಬಾ ಚೆನ್ನಾಗಿ ಬರ್ದಿದ್ದೀರಿ ಅಂತ
ಇವತ್ತು ಇವತ್ತು ಏನನ್ನ ಒಂದು ರಾಜರಾಜೇಶ್ವರಿ ನಗರದಲ್ಲಿ ಪೂರ್ತಿ ಕ್ಷೇತ್ರದಲ್ಲಿ ಇವತ್ತು ಗ್ರಾಮ ಬೆಂಗಳೂರು ಇದು ಏನು ನಮ್ಮ ವಾರ್ಡ್ ನಂಬರ್ ಹದಿನಾರರಾಗಲಿ ಇವತ್ತು ಏನನ್ನ ಬಿ ಜೆ ಪಿಗೆ ಓಟ್ ಬಿದ್ದಿದೆ ಅಂದರೆ ಅದು modi ಮಖ ಕಮಲ ಗುರ್ತಿಂದ ಅಷ್ಟೇ ಹೊರತು ಯಾವೊಬ್ಬ ವ್ಯಕ್ತಿಯಿಂದ ಬಿದ್ದಿದೆ ಅಂತ ಹೇಳಿದ್ರೆ ನಾವ್ಯಾರು ನಂಬಕ್ಕೂ ರೆಡಿ ಇಲ್ಲ, ಜನ ನಂಬಕ್ಕೂ ರೆಡಿ ಇಲ್ಲ ಸ್ವಾಮಿ. ಅದನ್ನು.
ಬರ್ತೀನಿ, ಮತ್ತೆ ತುಂಬಾ ಮಾತಾಡೋದಿದೆ ಶ್ರೀನಿವಾಸ್ ಅವ್ರ ಹತ್ರ ಹೋಗೋಣ. ಆ ನಂತರ ಸಿದ್ದೇಗೌಡ್ರು, ಸಿದ್ದೇಗೌಡ್ರೆ ಯಾವ ರೀತಿ ಎಕ್ಸಾಮ್ ಬರೆದ್ರಿ? ಅದು ಇಬ್ರು ನಾಯಕರು ಒಂದೇ ವಾರ್ಡಲ್ಲಿ.
ನಮ್ಮ ಏನು ಲಗ್ಗೆರೆ ವಾರ್ಡಲ್ಲಿ ನಾರಾಯಣಸ್ವಾಮಿಯವರು ನಾನು ಹಿಂದೇನೂ ಕೆಲವು ಚುನಾವಣೆನ ಒಗ್ಗಟ್ಟಾಗೆ ಮಾಡಿದ್ವಿ. ಈ ಈ ಬಾರಿ ಚುನಾವಣೆನ ಒಟ್ಟಿಗೆ ಮಾಡಿದ್ದೀವಿ. ಇನ್ನೂ ನಮ್ಮ ಕೆಲವು ಲೀಡ್ರುಗಳೆಲ್ಲ ನಮ್ಮ ಲಗ್ಗೆರೆ ಒಂದು ರೀತಿಯಲ್ಲಿ ಕಾ congress ನ ಭದ್ರಕೋಟೆ ಅನ್ನೋ ಲೆಕ್ಕದಲ್ಲೇ ನಾವು ಚುನಾವಣೆ ಮಾಡಿದ್ವಿ. ಇಲ್ಲಿ ಬಹುಮುಖ್ಯವಾಗಿ ಕುಸುಮಾ ಅವರ ಒಂದು ಸಂಘಟನೆ, ಅವರ ಚಾಕಚಕ್ಯತೆ, ಅವರು ಏನು ಮತದಾರರನ್ನು ರೀಚ್ ಆಗಲಿಕ್ಕೆ ಅವರು ಕ್ಯಾನ್ವಾಸ್ ಮಾಡ್ತಿದ್ರು, ಜೊತೆಗೆ ಹನುಮಂತರಾಯಪ್ಪನವರ ಒಂದು ನಾಯಕತ್ವ ಮತ್ತು ಸರ್ಕಾರದ ಗ್ಯಾರಂಟಿಗಳು, ಜೊತೆಗೆ ಎಂ ಪಿ ಸುರೇಶ್ರವರು ಯಾವುದೇ ಒಂದು ಕಾಂಟ್ರವರ್ಸಿ ಇಲ್ಲದಂಥ ವ್ಯಕ್ತಿ. ನಮ್ಮ ನಾರಾಯಣಸ್ವಾಮಿಯವರು ಹೇಳ್ದಂಗೆ ಒಂದು ಗ್ರಾಮ ಪಂಚಾಯತಿ ಸದಸ್ಯನ ರೀತಿಯಲ್ಲಿ, ಒಬ್ಬ ಬಿ ಬಿ ಎಂ ಪಿ ಸದಸ್ಯನ ರೀತಿಯಲ್ಲಿ ಒಂದು ಕ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಯಾವುದೇ ಒಂದು ಸಣ್ಣ ಸಮಸ್ಯೆ ಅಂದರೆ ಆ ಒಂದು ಸ್ಥಳಕ್ಕೆ ಸುರೇಶ್ ಅವರು ಬರ್ತಿದ್ರು. ಜನಕ್ಕೆ ನಮಗೆಲ್ಲರಿಗಿಂತ ಮುಖ್ಯವಾಗಿ ಎಂ ಪಿ ಅವರೇ ರೀಚ್ ಆಗಿದ್ದರು. ಇವೆಲ್ಲವನ್ನು ಮುಂದಿಟ್ಕೊಂಡು ಮನೆ ಮನೆಗೆ ಹೋಗಿ ಮತದಾರನ ಭೇಟಿಯಾಗಿ congress ಸರ್ಕಾರದ ಗ್ಯಾರಂಟಿ ಮತ್ತು ಸುರೇಶ್ರವರ ಅಭಿವೃದ್ಧಿ ಇವನ್ನು ಮುಂದಿಟ್ಕೊಂಡು ತುಂಬ ಅಚ್ಚುಕಟ್ಟಾಗಿ ನಾವು ಚುನಾವಣೆ ಮಾಡಿದ್ದೀವಿ. ಲಗ್ಗೆರೆಯಲ್ಲಿ ನೂರಕ್ಕೆ ನೂರು ಲೀಡ್ ಬರುತ್ತೆ, ಅದರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ,
ನಿಮ್ಮ ಇಂಡಿಪೆಂಡೆಂಟ್, ನಿಮ್ಮ ಶಕ್ತಿ ಸಾಮರ್ಥ್ಯದಿಂದ ತಮ್ಗೆ ಓಟ್ ಹಾಕ್ಸುವಂತ ಶಕ್ತಿ ತಮ್ಗಿದೆಯಾ?
ಖಂಡಿತವಾಗ್ಲೂ ಇದೆ. ಯಾಕೆಂದರೆ
ಅಥವಾ ಇಬ್ರು ಸೇರಿ, ಅಥವಾ ಬೇರೆ ಲೀಡರ್ಗಳನ್ನ ತೋರಿಸಿ, ಅಥವಾ ಕುಸುಮ ಅವ್ರನ್ನ ತೋರಿಸಿ, ಡಿ ಕೆ ಸುರೇಶ್ ಅವ್ರನ್ನ ತೋರಿಸಿ, ಗ್ಯಾರಂಟಿಗಳನ್ನ ತೋರಿಸಿ, ಯಾವ ರೀತಿಯಾಗಿ ತಮ್ಮ ವರ್ಚಸ್ಸೇನು?
ಅಲ್ಲ, ಈಗ ನಾನು ಹೇಳೋದು ಒಂದು ಚುನಾವಣೆ, ಇದು ಎಂ ಪಿ ಚುನಾವಣೆ. ಇಲ್ಲಿ ಎಂ ಪಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿನೂ ಮಾನದಂಡ ಆಗುತ್ತೆ ನಮಗೆ. ಈಗ ನಾವೀಗ ನಮ್ಮ ಕುಸುಮಾ ಮೇಡಮ್ ಅವರು ಸೋತಿದ್ದಾರೆ, ಆದರೂ ಈಗ ನಮ್ಗೆ ಎಮ್ ಎಲ್ ಎ ಅವರೇ.
congress ಪಕ್ಷದ ಎಮ್ ಎಲ್ ಎಗೆ ಅವರೇ, ಅವರ ಒಂದು ಸಂಘಟನೆ, ಇವನ್ನ ನಾವು ಖಂಡಿತವಾಗ್ಲೂ ಉಪಯೋಗಿಸ್ಬೇಕಾಗತ್ತೆ. ನಾವು ಇಂಡಿ ವೈಯಕ್ತಿಕವಾಗಿ ನಾನು ಒಂದು ಹತ್ತು ವರ್ಷ ಮತ್ತು ನಾರಾಯಣಸ್ವಾಮಿಯವರು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಲಗ್ಗೆರೆಯ ನಾಡಿ ಮಿಡಿತವನ್ನು ನಾವು ಅರ್ತಿರುವಂಥವ್ರು. ಎಲ್ಲೆಲ್ಲಿ ಯಾವ ಗಲ್ಲಿನಲ್ಲಿ ಯಾವ ರೋಡಲ್ಲಿ ಏನಿದೆ.
ನಿಮಗೆ ಕಾರ್ಪೊರೇಟರ್ ಆಗಕ್ಕಾಗ್ಲಿಲ್ಲ, ನಾಮಿನೇಟೆಡ್ ಮಾಡಿದ್ದು ಶಾಸಕರು.
ಅವ್ರು ಚುನಾವಣೆಗೆ ನಿಂತಿರಲಿಲ್ಲ,
ನನ್ನ ನನಗೆ ಚುನಾವಣೆಗೆ ಆಯಿತು, ನಾನು ನಿಮ್ಮ ವಿಚಾರಕ್ಕೆ ಬರ್ತೀನಿ. ನಾನು ಕಾರ್ಪೊರೇಟರ್ ಆಗಲಿಲ್ಲ, ಎಲೆಕ್ಷನಲ್ಲಿ ನಿಂತು ಗೆಲ್ಲಿಲ್ಲ, ಆದರೆ ಯಾಕೆ ಮಾಡಿದ್ರಿ ನೀವು ನನ್ನನ್ನು? ಸಿದ್ದೇಗೌಡ ಒಬ್ಬ ಲೀಡ್ರು, ಸಿದ್ದೇಗೌಡ ಒಬ್ಬ ಲೀಡ್ರು, ಅವನಲ್ಲಿ ನಾಯಕತ್ವದ ಗುಣ ಇದೆ, ಅವನಿಂದೆ ಒಂದಷ್ಟು ಜನ ಇದ್ದಾರೆ ಅಂತೇಳಿ congress ಪಕ್ಷ ಇದ್ದಾಗ ನೀವು ಮಾಡಿದ್ದೀರೇ ಹೊರತು ಸುಮ್ಮನೆ ತೊಗೊಂಡು ಅದಿಲ್ ಬಿದ್ದಿಲ್ ಹೋಗೋ ನಾನು ನಾಮಿನೇಟೆಡ್ ಕಾರ್ಪೊರೇಟ್ರ ಸರ್ಕಾರ ಆಗಲಿ ಲೀಡ್ರಾಗಲಿ ಎಂ ಪಿ ಅವರಲ್ಲಿ ಮಾಡಲ್ಲ.
ನಂಬಿಕೆ
ನನ್ನನ್ನು ನಾಮಿನೇಟೆಡ್ ಕಾರ್ಪೊರೇಟ್ರ್ ಮಾಡಲಿಕ್ಕೆ ಎಂ ಪಿ ಅವರ ಒಂದು ಸ ಅವತ್ತು ಅವರೂ ಸಹ ರೆಕಮೆಂಡ್ ಮಾಡಿದರು, munirathna ಅವರು ಮಾಡಿದ್ದಾರೆ, ನಾವಿಲ್ಲ ಅಂತ ಹೇಳಿಕ್ಕಲ್ಲ. ಸತ್ಯವನ್ನು munirathna ಥರ ಸತ್ತಿ ತಲೆ ಮೇಲೆ ಹೊಡೆದಂಗೆ ನಾವು ಸುಳ್ಳು ಹೇಳೋಕೆ ರೆಡಿ ಇಲ್ಲ. ಅಯ್ಯಪ್ಪ ಒಂದು ನಿಮಿಷಕ್ಕೆ ಸುಳ್ಳು ಹೇಳ್ತಾರೆ, ಮತ್ತೆ ಅದೇ ಟ್ರ್ಯಾಕಿಗೆ ಬರ್ತಾರೆ, ಅದಿಲ್ಲ, ಖಂಡಿತ ಮಾಡವ್ರೆ. ಆದರೆ ನನ್ನಲ್ಲಿ ಒಂದು ನಾಯಕತ್ವದ ಗುಣ ಇತ್ತು, ಒಂದಷ್ಟು ಜನ ನನ್ನ ಗುರುತಿಸಿದ್ರು, ಆ ಭಾಗದಲ್ಲಿ ನಾನು ಗುರುತಿಸ್ಕೊಂಡಿದ್ದೆ. ಹಾಗಾಗಿ ನನಗೊಂದು ಅವಕಾಶನ ಕೊಟ್ಟರು, ಪಕ್ಷ ಕೊಡ್ತು, munirathna ಅವರು ಕೊಟ್ಟರು.
ಅವರು ಅವರು ಕೊಟ್ಟಿದ್ದು ಒಬ್ಬ ಕಾರ್ಯಕರ್ತರ ಪಕ್ಷಕ್ಕೋಸ್ಕರ ದುಡ್ದಿದ್ದಾರೆ, ನಮಗೋಸ್ಕರ ದುಡ್ದಿದ್ದಾರೆ. ಏನೋ ಇವರಿಂದ ಜನರಿಗೆ ಒಂದು ಒಳ್ಳೇದಾಗ್ಬೇಕು, ಕೆಲಸ ಮಾಡ್ಲಿ ಅಂತ ಕೊಟ್ರು. ಆದ್ರೆ ನೀವು ಕೆಲಸನೇ ಮಾಡ್ಲಿಲ್ವಲ್ಲ, ಖಾಲಿ ಪಲಾವ್ ಏನ್ರಿ ನೀವು ನಾಯಕ್ರೆ?
ಖಾಲಿ ಪಲಾವು ಅಂತ ಹೇಳೋದು munirathna ಅವರು, ಪಬ್ಲಿಕ್ ಅಲ್ಲ. ಜನ ಹೇಳ್ತ ಜನ ಹೇಳ್ಬೇಕು ಆ ಮಾತನ್ನು, ಜನಗಳಿಂದ ಅಭಿಪ್ರಾಯ ತಗೋಬೇಕು.
ಜನರು ನಾಯ್ ಶಾಸಕರಿಗೆ ಹೇಳಿದಾರಲ್ಲ,
ಮತ್ತು ಯಾಕೆ ಇಟ್ಕೊಂಡಿದ್ರಿ ನಮ್ಮನ್ನು ಹತ್ತು ವರ್ಷ ಜೊತೆಯಲ್ಲಿ ನೀವು ಖಾಲಿ ಪಲಾವ್? ಅದು
ಏನೋ ಕೆಲಸ ಮಾಡ್ತಾರೆ, ಒಳ್ಳೇದ್ ಮಾಡ್ತೀರಿ ಅಂತ, ಜನಕ್ಕೆ ಸೇವೆ ಮಾಡ್ಲಿ ಅಂತ.
ಖಂಡಿತ ಖಂಡಿತವಾಗ್ಲೂ ಅದು ಜನ ಹೇಳಬೇಕು, munirathna ಹೇಳೋದಲ್ಲ. munirathna ಹೇಳೋದಲ್ಲ, ಬುಡ್ಬುಡಿಕೆಯವ್ರು ಬರ್ತಾರೆ ನೋಡಿ ಬೆಳಗ್ಗೆ ಹೊತ್ತು, ಬುಡ್ಬುಡಿಕೆಯವರು ಬುಡ್ಬುಡಿಕೆ ಹೇಳೋ ಮಾತು.
ರಿಸಲ್ಟ್ ಹೇಳುತ್ತೆ ಸರಿ.
ಒಬ್ಬ ಶಾಸಕನಾಗಿ ಸರಿಯಾದ ರೀತಿಯಲ್ಲಿ ಮಾತಾಡೋದನ್ನು ಕಲಿಬೇಕು ಅಯ್ಯಪ್ಪ. ಸಮಾಜ ಈಗ ಸಾವಿರಾರು ಜನ, ಲಕ್ಷಾಂತರ ಜನ ಒಂದು ವಾಹಿನಿ ನೋಡ್ತಿರ್ತಾರೆ. ಒಬ್ಬ ಮಂತ್ರಿಯಾಗಿ, ಒಬ್ಬ ಶಾಸಕನಾಗಿ ಯೋಗ್ಯತೆಯನ್ನು ಮೀರಿ ಒಬ್ಬ ಪ್ರೈಮರಿ ಸ್ಕೂಲ್ ಮಕ್ಕಳು ಮಾತಾಡಲ್ಲ ಆ ರೀತಿಯ ಒಂದು ಹೇಳಿಕೆಗಳನ್ನ munirathna ಅವ್ರು ಕೊಡ್ತಾರೆ. ಹೋಗಿ ಹೋಗಿ ನೀವು ಆ ಅವ್ರ ಮಾತಿಗೆ ಬೆಲೆ ಕೊಡೋದು ಬೇಡ. ನೀವು ಖಂಡಿತ ವಾಹಿನಿಯವರು ಅದನ್ನು ಜನ ನಿರ್ಧಾರ ಮಾಡ್ತಾರೆ. ಒಂದು ವೇಳೆ ನಾವು ಆ ಥರ ಇದ್ಮೇಲೆ ನಮ್ಮ ಸುದ್ದಿನೇ ಎತ್ತಬಾರ್ದು. ನಾವು ಏಳು ಜನ ಏನೂ ಪ್ರಯೋಜನ ಇಲ್ಲ ಅಂದಮೇಲೆ ನಿಮ್ಗೆ ಯಾಕೆ ನಮ್ಮ ಸುದ್ದಿ ಯಾಕೆ? ನಿನಗೆ ಭಯ ಯಾಕೆ ನಮ್ಮ ಬಗ್ಗೆ? ಭಯ ಪಡುವಂಥ ಅವಶ್ಯಕತೆ ಏನಿದೆ?
ನೀವೆಲ್ಲ ಕೆಲಸಗಾರರಲ್ಲ, ಪ್ರಾಮಾಣಿಕರಲ್ಲ, ನಿಯತ್ತಿಲ್ಲ ಅಂತ ಅವ್ರು ಹೇಳಿರೋದು ಅಷ್ಟೇ. ಅವ್ರ ನಿಮ್ಮ ಮೇಲೆ ಭಯ ಪಟ್ಟಿಲ್ಲ ಅಂತ ಬಂಡೆಗೆ ಎದುರಲಿಲ್ಲ ಅವರು.
ಸರಿ, ಈಗ ಆಗಿದ್ಮೇಲೆ ನಮ್ಮ ಟಾಪಿಕ್ ಯಾಕೆ ಅವ್ರಿಗೆ?
ಆ
ಟಾಪಿಕ್ ನಮ್ಮ ಟಾಪಿಕ್ ಯಾಕೆ ಅವ್ರಿಗೆ? ಹತ್ತು
ಎಲ್ಲೋ ಒಂದು ವಾಹಿನಿನಲ್ಲಿ ಕೇಳಿದರೆ ಕೇ ಅವರು ಅದನ್ನ ಅಲ್ಲಿ ಚರ್ಚೆಯನ್ನ ಪ್ರಸ್ತಾಪಿಸಿದ್ದಾರೆ.
ಹೌದು, ಹತ್ತು ವರ್ಷ ಸಿದ್ದೇಗೌಡನ್ನ, ವೇಲು ಅವ್ರನ್ನ, ನಾರಾಯಣ ಸ್ವಾಮಿ ಅವ್ರನ್ನ, ಜಾನಿ ಅವ್ರನ್ನ ಎಷ್ಟು ವರ್ಷದಿಂದ ಜೊತೇಲಿ ಇಟ್ಕೊಂಡಿದ್ರಿ? ಎಷ್ಟು ವರ್ಷ ಪಕ್ಷಕ್ಕೆ ದುಡಿಸ್ಕೊಂಡಿದ್ದೀರಿ? ಆವಾಗ ನಾವು ಖಾಲಿ ಪಲಾವುಗಳು ಅಂತ ನಿಮಗೆ ಗೊತ್ತಿರಲಿಲ್ವಾ? ಹಾಂ, ಆವಾಗಲೇ ನಮ್ಮನ್ನು ದೂರ ಇಡ್ಬೋದಾಗಿತ್ತಲ್ಲ ನೀವು.
ಬರ್ತೀನಿ ಸಿದ್ದೇಗೌಡ್ರೆ. ಬಹಳ ಮುಖ್ಯವಾಗಿ ಈಗ ಇರ್ತಕ್ಕಂಥವ್ರು ನಮ್ಮ ವೇಲು ನಾಯಕ್ ಅವರು. ವೇಲು ನಾಯಕ್ ಅವರು ಪಕ್ಷ ಬಿಟ್ಟು ಮತ್ತೊಂದು ಪಕ್ಷಕ್ಕೆ ಬಂದಿದ್ದಾಯ್ತು. ಅದು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮಾಡೋದನ್ನೇ ತಾವು ಮಾಡಿದ್ದೀರಿ.
ಎಷ್ಟು ನಿಷ್ಠರಾಗಿದ್ದೀರಿ ಆ ಪಕ್ಷದಲ್ಲಿ ಅನ್ನೋದನ್ನ ತಾವು ಇವತ್ತು ತಮ್ಮ ಕ್ಷೇತ್ರದ ಹಾಗೂ ತಮ್ಮ ನಾಯಕರಿಗೆ, ಬಹಳ ಮುಖ್ಯವಾಗಿ ಯಾರಿಗೆ ಹೇಳ್ಬೇಕೋ ಅವರಿಗೆ ತಾವು ಇವತ್ತು ನಮ್ಮ ವಾಹಿನಿ ಮುಖಾಂತರ ತಿಳಿಸ್ಬೇಕು.
ನಿಮಗೊಂದು ವಿಚಾರ ತಿಳಿದಿರಲಿ, ಮೊನ್ನೆ ಒಂದು ಖಾಸಗಿ ವಾಹಿ ವಾಹಿನಿಗೆ munirathna ಅವರು ಇಂಟರ್ವ್ಯೂ ಕೊಟ್ಟಿದ್ದರು. ಆ ಇಂಟರ್ವ್ಯೂವಲ್ಲಿ ಅವ್ರು ಮಾತಾಡ್ತಾರೆ, ವೇಲು ಅನ್ನೋನು ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಹುಡುಗ, ಅವನಿಗೆ ಲಕ್ಷ್ಮೀದೇವಿ ನಗರ ಅಂತ ಯಾವುದು ಗೊತ್ತಿರಲಿಲ್ಲ. ಅವನು ವೋಟ್ ಮಲ್ಲೇಶ್ವರಂ ವೋಟರ್ಸ್ ಆಗಿದ್ದ ಇರೋ ಇರೋ ಕಾರಣದಿಂದ ನಾನು ಲಕ್ಷ್ಮೀದೇವಿನಗರ ಕರ್ಕೊಂಡೋಗಿ ನಿಲ್ಲಿಸಿ ಗೆಲ್ಲಿಸಿದ್ದೀನಿ, ಒನ್ ಟೈಮ್ ಕಾರ್ಪೊರೇಟ್ರು ಅಂತ. ದೇವರ ಆಶೀರ್ವಾದ ಅಂದರೆ ಒನ್ ಟೈಮ್ ಕಾರ್ಪೊರೇಟ್ರ್ ಅಲ್ಲ, ಒನ್ ಟೈಮ್ ಎಮ್ ಎಲ್ ಎನ ಆಗ್ತೀನಿ, ಮಿನಿಸ್ಟ್ರು ಆಗ್ತೀನಿ, ಅದಕ್ಕೆ ಮೇಲೂ ಆಗ್ತೀನಿ. ಅದೇ ದೇವರ ಆಶೀರ್ವಾದ, ಪಕ್ಷದ ಆಶೀರ್ವಾದ ಇದ್ದರೆ. ಅದು munirathna ಹೇಳೋಂಥದ್ದಲ್ಲ ಒನ್ ಟೈಮ್ ಅಂತ. ಆಮೇಲೆ ಮುನಿರತ್ನನಿಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿನ್ನ ನೀನು ಲಕ್ಷ್ಮೀದೇವಿನಗರ ನೋಡೋಕ್ಕೆ ಮುಂಚೆ ನಾನು ನೋಡ್ದವ್ನು ಲಕ್ಷ್ಮೀದೇವಿನಗರನ. ನನಗೆ ಪಕ್ಷ, ನಾನು ಕಾಲೇಜು ದಿವಸಗಳಲ್ಲಿ ಓದೋವಾಗನೇ ಆರ್ ಸಿ ಕಾಲೇಜಲ್ಲಿ ವಿದ್ಯಾರ್ಥಿ ನಾಯಕನಾಗಿ ಆಯ್ಕೆಯಾಗಿ ಎನ್ ಎಸ್ ಯು ಎಲ್ಲಿ ರಾಜ್ಯದ ರಾಜ್ಯ ಮಟ್ಟದಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದ್ದೀನಿ, ಯೂತ್ congress ಲ್ಲಿ ಕೆಲಸ ಮಾಡಿದ್ದೀನಿ. ನನ್ನದು ಮೂವತ್ತು ಮೂವತ್ತೈದು ವರ್ಷ ನನ್ನದು ರಾಜಕೀಯ ಅನುಭವ ಇದೆ. ಅದನ್ನು ಗುರುತಿಸಿ ನನ್ನ ಬ್ಲಾಕ್ congress ಪ್ರೆಸಿಡೆಂಟ್ ಮಾಡಿದರು. Yeshwanthpur, J P park, Jalahalli, H M T ward, ಜ ಲಕ್ಷ್ಮೀದೇವಿನಗರ ವಾರ್ಡ್, ಐದು ವಾರ್ಡ್ಗೆ ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದೆ. ನನ್ನ ಇನ್ಫ್ಲೂಯೆನ್ಸಲ್ಲಿ ನೀನು ಕಾ ಸಾಮಾನ್ಯ ಒಬ್ಬ ಮೆಂಬರೂ ಆಗಿರಲಿಲ್ಲ ಕಾರ್ಪ ಇದರಲ್ಲಿ congress ಪಕ್ಷದಲ್ಲಿ. ನಾನು ಎಂ ಪಿ ತೇಜಸ್ವಿನಿ ಮೇಡಮ್ಗೆ ಆವತ್ತಿನ ದಿವಸ ಅವರು ನಮ್ಮ ಭಾಗದಲ್ಲಿ ಅವರು ಎಂ ಪಿ ಅವರು, ಕೃಷ್ಣಮೂರ್ತಿ ಅಂತೇಳಿ Congress party M L A ಅಭ್ಯರ್ಥಿ ಸೋತಿದ್ದರು. ಇವರಿಬ್ಬರನ್ನ ಹಿಡ್ಕೊಂಡು, ಯಾಕಂದರೆ ದೂರದ ಬೆಟ್ಟದ ನುಣ್ಣಿಗೆ ಅಂತ ಅಂದಂಗೆ ನಾವು munirathna ಅಂದರೆ ದೂರದಿಂದ ನೋಡ್ತಾ ಇದ್ದೀವಿ. ಈಗ ಇವಾಗ ಕೆಲವರೆಲ್ಲ ಹೊಸಬರು ನೋಡ್ತಾರೆ, ಹಾಂ munirathna ಹಾಗೆ ಹೀಗೆ ಅಂತ. ಹತ್ರದಲ್ಲಿ ನೋಡಿದ್ರೆ ಗೊತ್ತು ಇದು ಇದು ಕಲ್ಲು ಮುಳ್ಳು ಅಂತೇಳಿ. ಹಾಗಾಗಿ ನಾವು ಒಂದು ಕಾಲದಲ್ಲಿ ಏಮಾರಿದ್ವಿ, ಒಳ್ಳೆ ವ್ಯಕ್ತಿ, ಫಿಲಮ್ ಪ್ರೊಡ್ಯೂಸರ್ ಇದ್ದಾನೆ, ಚೆನ್ನಾಗಿ ಮಾತಾಡ್ತಾ ಇದ್ದಾನೆ, ನಗ್ನಗ್ತಾ ಇರ್ತಾನೆ, ಕಾಮಿಡಿ ಮಾಡ್ತಾನೆ, ಈತನ್ನು ಸರಿಯಾದ ಕಲ್ಪೆ ಕಾಮಗಾರಿ ಮಾಡಿದ್ದೀರಾ ಅಂತೇಳಿ ಮಲ್ಲೇಶ್ವರಮಿಂದ ನಮ್ಮ ಎಮ್ ಆರ್ ಸೀತಾರಾಮ್ ಅವರು ಶಾಸಕರಾಗಿದ್ದಾಗ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ರು, ಅವ್ರು ಕಾಂಟ್ರಾ ಕಾಂಟ್ರಾಕ್ಟ್ ಲೈಸೆನ್ಸ್ನ. ಅದನ್ನು ನನ್ನ ಬ ನನ್ನ ಬಂದು ಕೈ ಕೈ ನನ್ನ ಮನೆ ಬಂದ ಹತ್ರ ಬಂದು munirathna ಕೈ ಕಟ್ಕೊಂಡು ನಿಂತಿದ್ದ, ನಿಮ್ಮ ಶಾಸಕರಿಗೆ ಹೇಳಿ ಸ್ವಲ್ಪ ಇದನ್ನು ಸರಿ ಮಾಡಿಕೊಡು ಸರಿ ಮಾಡಿಕೊಡು ಅಂತ. ನಾವು ಎಮ್ ಆರ್ ಸೀತಾರಾಮ್ ಅವ್ರಿಗೆ ಹೇಳಿ, ಸರ್ ಇದೇನೋ ಒಂದು ಸತಿ ತಪ್ಪು ಮಾಡಿದ್ದಾರೆ, ಬಿ ಅದನ್ನು ಸ್ವಲ್ಪ ಅವರು ಬ್ಲಾಕ್ ಲಿಸ್ಟಿಗೆ ಸೇ ಹಾಕ್ಬಿಟ್ಟಂದ್ರೆ ಅವ್ರ ಜೀವನ ಹಾಳಾಗೋಗ್ಬಿಡುತ್ತೆ ಸರ್, ಅವ್ರಿಗೆ ಬೇರೆ ಜಾಗ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ ಅಂತೇಳಿ ನಾವು ಎಮ್ ಆರ್ ಸೀತಾರಾಮ್ಗೆ ಅವ್ರನ್ನ ಕನ್ವಿನ್ಸ್ ಮಾಡಿ ಬ್ಲ್ಯಾಕ್ ಲಿಸ್ಟ್ ರಿಮೂವ್ ಮಾಡಿಸಿದ್ವಿ. ಆ ರೀತಿ ನಮಗೆ munirathna ಪರಿಚಯ. ಆ ಪರಿಚಯದ ಮೇಲೆ ಹೆಂಗೋ ಅದು ಅದು ಕಲಿತಾ ಕಲಿತಾ ಒಂದು ವರ್ಷಕ್ಕೆ ಕಾರ್ಪೊರೇಷನ್ ಎಲೆಕ್ಷನ್ ಬಂತು.
ನೀವು ಹೆಂಗೂ ಕಾರ್ಪೊರೇಷನ್ ಕೆಲಸ ಎಲ್ಲ ಕಲ್ತಿದ್ದೀರಿ, ನೀವೇ ಒಂದು ಕಾರ್ಪೊರೇಟರ್ ಆದರೆ ಜನಸೇವೆ ಚೆನ್ನಾಗಿ ಮಾಡ್ಬೋದು, ನೀವು ಯಾಕೆ ಎಲೆಕ್ಷನ್ ನಿಂತ್ಕೊ ಕೊಡೋದು ಅಂತ ನಾನು ಅವ್ರಿಗೆ ಹೇಳಿದಾಗ ಯಾರು ಟಿಕೆಟ್ ಕೊಡ್ತಾರೆ ಅಂದಾಗ, ನಿಜವಾದ ದುಡ್ದಿರೋ ಕಾರ್ಯಕರ್ತನ ಬಿಟ್ಟು ಈತ ಯಪ್ಪ ಮೆಂಬರೇ ಆಗಿರಲಿಲ್ಲ, ಅಟ್ಲೀಸ್ಟ್ ಕೆಲಸ ಕಲ್ತಿದ್ದಾನಲ್ಲ, ತಾರು ಹಾಕೋದು, ಮೋರಿ ಹಾಕೋದು, ಕ ಇನ್ನೊಂದು ಹಾಕೋದು, ಹಾಸ್ಪಿಟಲ್ದೆಲ್ಲ ಜನಗಳಿಗೆ ಒಳ್ಳೇದಾಗುತ್ತೆ ಅಂತೇಳಿ ನನ್ನ M L A candidate M P ಕ್ಯಾಂಡಿಡೇಟ್ನ convince ಮಾಡಿ ಈತನಿಗೆ ಯಶವಂತಪುರದಲ್ಲಿ ಟಿಕೆಟ್ ಕೊಡಿಸಿದ್ವಿ, ಬೇ ಕಾರ್ಪೊರೇಷನ್ ಟಿಕೆಟು ಕೊಡಿಸಾದ್ಮೇಲೆ ಇಡೀ ಯಶವಂತಪುರದಲ್ಲಿ ಇರೋಂಥ ಅಷ್ಟು congress ಪ ವರ್ಕರ್ಸು ಬಾಯ್ಕಾಟ್ ಮಾಡಿದ್ರು, munirathna ಕೆಲಸ ಮಾಡಲ್ಲ, ಅವನೊಬ್ಬ ರೌಡಿ ಎಲಿಮೆಂಟು ಅಂತ ನಮಗೆ ಗೊತ್ತಾಗಿದೆ, ಅವ್ರ ತಮ್ಮ ಕೊರಂಗು ಅಂತೇಳಿ ಇಡೀ ಬೆಂಗಳೂರಿಗೆ ದೊಡ್ಡ ರೌಡಿ, ಒಂದು ರೌಡಿ ಫ್ಯಾಮ್ಲಿನ ಕರ್ಕೊಂಬಂದು ಯಶವಂತಪುರದಲ್ಲಿ ಟಿಕೆಟ್ ಕೊಡ್ತಾಯಿದ್ದೀರಾ, ನಾವು ಯಾರು ಕೆಲಸ ಮಾಡಲ್ಲ ಅಂತ ಎಷ್ಟು ಕನ್ವಿನ್ಸ್ ಮಾಡಿದ್ರೆ congress ಪಕ್ಷದಲ್ಲಿರೋಂಥ ಕಾರ್ಯಕರ್ತರು, ಯಶವಂತಪುರದಲ್ಲಿರೋಂಥ ಕಾರ್ಯಕರ್ತರು ಒಪ್ಪಲೇ ಇಲ್ಲ, munirathna ರಿಜೆಕ್ಟ್ ಮಾಡಾಕಿದ್ರು. ನಾವು ಮುಂದೆ ನಿಂತು ನಾನು ಕೆಲಸ ಮಾಡಿದ್ದಿಲ್ಲ ಅಂತೇಳಿ ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗಿರೋ ಕಾರಣದಿಂದ ನನ್ನದೇ ಅಂತ ಒಂದು ಬಲಗಾನ ಸೃಷ್ಟಿ ಮಾಡಿ congress ನಾನು ನಿಷ್ಠಾವಂತ munirathna ಮುಖ ನೋಡೋದು ಬೇಡಪ್ಪ, ಪಕ್ಷದ ಮುಖ ನೋಡ್ಬೇಕಂತೇಳಿ ಜನಗಳನ್ನ ಕನ್ವಿನ್ಸ್ ಮಾಡಿ ಮನೆ ಮನೆ ಹೋಗಿ ಭಿಕ್ಷೆ ಬೇಡಿ ಓಟ್ ಹಾಕ್ಸಿ munirathna ನಮ್ಮ ಯಶವಂತಪುರ ಭಾಗದಲ್ಲಿ ಕಾರ್ಪೊರೇಟರ್ ಮಾಡಿದ್ವಿ. munirathna ಯಶವಂತಪುರ ನಿವಾಸಿ ಅಲ್ಲ, ಅಲ್ಲಿ ವೋಟರ್ ಅಲ್ಲ. munirathna
ನೀವು ನೀವು ಕೂಡ ಯಶವಂತಪುರದ ವೋಟರ್ಸ್ ಅಲ್ಲ, ನೀವು ಮಲ್ಲೇಶ್ವರಂ ವೋಟರ್ಸ್.
ಸ್ವಾಮಿ ಸ್ವಾಮಿ ಅವತ್ತಿನ ದಿವಸ ಡಿಲಿಮಿಟೇಷನ್ ಆದಾಗ ನಂದು ಯಶವಂತಪುರ ಇದಕ್ಕೆ ಅಂಟ್ಕೊಂಡಿತ್ತು. ಹಂಗಂತೇಳಿ ನಾನು ಸುಮ್ಮನೆ ಇರಲಿಲ್ಲ. ಯಾವಾಗ ನನ್ನ ನಾನು ಮನೆ ವಾಸ ಇರೋಂಥ ಮನೆ ಯಾವಾಗ ಮಲ್ಲೇಶ್ವರಂಗೆ ಹೋಯ್ತೋ ಇಮಿಡಿಯೇಟಾಗಿ ಅದನ್ನು ನಾನು ಎಲೆಕ್ಷನ್ ಕ ಇದಕ್ಕೆ ರಿಪೋರ್ಟ್ ಮಾರುವಾಗ ಇಲ್ಲಿ ಲೆಟ್ರ್ ಕೊಟ್ಬಿಟ್ಟು ನಾನು ಯಶವಂತಪುರ ನನ್ನ ವಾರ್ಡ್ಗೆ ನಾನು ಬದಲು ಬದಲಾಯಿಸ್ಕೊಂಡೆ.
ನೀವು ಕೂಡ ಸ್ಥಳೀಯವಾಗಿ ಯಾವುದೇ ಯಾರಿಗೂ ಪರಿಚಯ ಇರಲಿಲ್ಲ, ವಾರ್ಡು ತಮಗೆ ಗೊತ್ತಿರಲಿಲ್ಲ.
ಅರ್ಥ ಆಯ್ತಾ? ಅದನ್ನು ಅದನ್ನೇ ಹೇಳ್ತಾ ಇದ್ದೀನಿ, ಅದು ಸುಳ್ಳು.
ಬೇರೆ ನಾಯಕರು ಕೂಡ ತಮ್ಮ ಅಡ್ಡಿಪಡಿಸಿದ್ರು ತಮಗೆ ಟಿಕೆಟ್ ಕೊಡಕ್ಕೆ.
ಏ ಬ munirathna ಅಂತ ಬುಡು ಬುಡಿಕೆ ಇರ್ರಿ ಸ್ವಾಮಿ.
ಅವತ್ತು ಬಿ ಫಾರ್ಮ್ ಕೊಟ್ಟಿದ್ದು ಶಾಸಕರ ವರ್ಚಸ್ಸಿಂದ, ನಿಮ್ಮ ಮೇಲಿರೋ ನಂಬಿಕೆಗೆ.
ಶಾಸಕರ ವರ್ಚಸ್ ಶಾಸಕರು ಮಾಡಿದ್ದು ನಾವು ರೀ, ಶಾಸಕರು ಮಾಡಿದ್ದು ನಾವು. ಅಲ್ಲಿಗೆ ಬರ್ತಾ ಇದ್ದೀನಿ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ಬರ್ತಾ ಇದ್ದೀನಿ. ಸ್ವಲ್ಪ ಒಂದು ನಿಮಿಷ ವೇಟ್ ಮಾಡಿರಿ. munirathna ಕರ್ಕೊಂಬಂದು ಯಶವಂತಪುರದಲ್ಲಿ ಮಲ್ಲೇಶ್ವರಂ ಅವ್ರನ್ನ ಕರ್ಕೊಂಬಂದು ನಮ್ಮ ಮನೆ ಬೀದಿಯಲ್ಲಿ ಯಶವಂತಪುರದಲ್ಲಿ ನಿಮಗೆ ಸ ಕಾರ್ಪೊರೇಟರ್ ಮಾಡಿದ್ವಿ. ಅಲ್ಲಿಂದ ಮೂರುವರೆಗೆ ಎಮ್ ಎಲ್ ಎ ಎಲೆಕ್ಷನ್ ಬಂತು. munirathna ಪ್ರಪೋಸ್ ಮಾಡಲಿಕ್ಕೆ ಒಬ್ಬರೂ ಇಲ್ಲ. ಆ್ಯಸ್ ಎ ಬ್ಲಾಕ್ ಪ್ರೆಸಿಡೆಂಟ್ ನಾನು ಪ್ರಪೋಸ್ ಮಾಡಿದೆ, ಈತ ಒಳ್ಳೆ ವ್ಯಕ್ತಿ, ಈ ಸ್ಥಳೀಯ ಕಾರ್ಪೊರೇಟರ್ ಇದ್ದಾರೆ, ಈ ಭಾಗದಲ್ಲಿ ಆಲ್ರೆಡಿ ಈಗ ಇಲ್ಲಿ ಪರಿಚಯಸ್ಥರಾಗಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ಇವ್ರಿಗೆ ಟಿಕೆಟ್ ಕೊಟ್ಟಾಗ ನಾವೆಲ್ಲ ಗೆಲ್ಸ್ಕೊಂಡು ಬರ್ತೀವಿ ಅಂತೇಳಿ ಡೆಲ್ಲಿಗೆ ಹತ್ತು ಸತಿ ಹೋಗಿದ್ದೀನಿ. ಫ್ಲೈಟ್ ಟಿಕೆಟ್ ಎತ್ತಿಕ್ಕಿದ್ದೀನಿ, ತೋರಿಸ್ತೀನಿ ನಿಮಗೆ.
ಶಾಸಕರನ್ನ ಅಲ್ಲಿ ನಿಲ್ಲಿಸ್ಬೇಕು, ಗೆಲ್ಲಿಸ್ಬೇಕು ಅಂತ ಹೇಳಿ
ಶಾಸಕರಿಗೆ congress ಪಕ್ಷದಿಂದ ನಿಲ್ಲಿಸಿ ಗೆಲ್ಲಿಸಿ ಅವ್ರನ್ನ ಶಾಸಕರಾಗಿ ಮಾಡಬೇಕು ಅಂತೇಳಿ.
ಟಿಕೆಟ್ ಕೊಡಿಸ್ಬೇಕು ಅಂತ. ಓಕೆ,
ಅರ್ಥ ಆಯ್ತಾ? ಅಷ್ಟು ನಿಯತ್ತಾಗಿ ನಮ್ಮ ಇಂದಿನ ಕೃಷ್ಣಮೂರ್ತಿ ಅಂತೇಳಿ ನಮ್ಮ congress ಎಮ್ ಎಲ್ ಎ ಶಾಸಕ ಅಭ್ಯರ್ಥಿ ಇದ್ದಾರೆ. ಒಂದು ಮಾತು ಹೇಳಿದ್ರು ನನಗೆ ಕರೆದು, ನಿನ್ನ ಮಾತು ಕೇಳಿ ಅವನಿಗೆ ಟಿಕೆಟ್ ಕೊಟ್ಟೆ.
ನಿಮ್ಮ ಮಾತು ಕೇಳಿ munirathna ಅವರಿಗೆ ಟಿಕೆಟ್ ಕೊಟ್ಟಿದ್ದು.
ನಮ್ಮ ಮಾತು, ನಾನು ಬ್ಲಾಕ್ ಪ್ರೆಸಿಡೆಂಟು, ಹೌದು ನಾನು ಬ್ಲಾಕ್ ಪ್ರೆಸಿಡೆಂಟು.
ನಾನು ಬ್ಲಾಕ್ ಪ್ರೆಸಿಡೆಂಟ್ ಅಂತ ನಾನು ನನ್ನ ಮಾತಿಗೆ ಗೌರವ ಕೊಟ್ಟು ಅವ್ರು ಟಿಕೆಟ್ ಕೊಟ್ಟರು. ಇವತ್ತಿನ ದಿವಸ ನೀನು ಅವ್ನು ಕರ್ಕೊಂಡ್ಬಂದು ನನ್ನ ನನ್ನ ಟಿಕೆಟ್ಗೆ ಕೌಂಟ್ರಾಗಿ ಕರ್ಕೊಂಡು ಬರ್ತಾ ಇದ್ದಿಲ್ಲ. ಅವತ್ತು munirathna ಅವ್ರಿಗೆ ಹೇಳಿದ್ರು, ನೆಕ್ಸ್ಟ್ ನೀವು ಎಮ್ ಎಲ್ ಎ ಎಲೆಕ್ಷನ್ ಬಂದರೆ ತನು ಮನು ಧನ ಎಲ್ಲ ರೀತಿಯಲ್ಲಿ ನಿಮ್ಮ ಸಹಾಯ ಮಾಡಿ ನಿಮ್ಮ ನೆಕ್ಸ್ಟ್ ಎಲೆಕ್ಷನಲ್ಲಿ ಗೆಲ್ಸ್ಕೊಂಡ್ಬಿಡ್ತೀವಿ ಸರ್ ಅಂದರು ಕೃಷ್ಣಮೂರ್ತಿಗೆ.
ಅಲ್ಲ, ತಮಗೆ ಕೊಟ್ಟಿದ್ದು ಬಹಳ ಒಂದು ದೊಡ್ಡ ಹೋರಾಟ ಶಾಸಕರು.
ಇರೀರಿ ಸರ್, ಇಲ್ಲಿ ಸರ್ ಶಾಸಕರಿಗೆ ಆಮೇಲೆ ಕೊಟ್ಟಿದ್ದು ಸರ್,
ಅಂತ ನೀವು ನೋಡಿದ್ರೆ ಶಾಸಕರಿಗೇನೆ ಟಿಕೆಟ್ ಕೊಡ್ತಿದ್ದೀರಿ ಅಂತ ಹೇಳ್ತಾ ಇದ್ರಿ.
ಸತ್ಯ ಅದು ಸರ್, ಸತ್ಯ ಸತ್ಯನ ಮುಚ್ಚಕ್ಕಾಗಲ್ಲ. ಇಷ್ಟಿನ ತಿರುವಾಕ್ ತಿರುವಾಕ್ಬೇಕು, ಹಳೇ ನೆನ್ಸ್ಕೋಬೇಕು munirathna. ಅಯ್ಯೋ ಮಧ್ಯೆ ಬೆಳ ಬೆಳಗ್ಗೆ ಮಾಡಿ ನಾಷ್ಟ ಮಾಡೋದು ಮಧ್ಯಾಹ್ನಕ್ಕೆ ಮರ್ತೋಗೋದಲ್ಲ.
ಅಲ್ಲ, ಖಾಲಿ ಪಲಾವ್ಗಳನ್ನ ಜೊತೆ ಇಟ್ಕೊಂಡು ಬೆಳೆಸಿದ್ದು munirathna ಅವರು ಅಂತ.
ಇಲ್ಲ ಇಲ್ಲ munirathna ಖಾಲಿ ಪಲಾವ್ ಸ್ವಾಮಿಗಳೇ, ನಿಮ್ಗೆ ಅದ್ರ ವಿಚಾರ ತಿಳಿಸ್ತೀನಿ. munirathna ಖಾಲಿ ಪಲಾವ್ ನಮ್ಮ ಕ್ಷೇತ್ರದಲ್ಲಿ ನಾವೆಲ್ಲ strong, we are the strong leaders. Munirathna ಖಾಲಿ ಪಲಾವ್ ಅದನ್ನು ಸಂಪೂರ್ಣವಾಗಿ ನೀವು ಕೇಳ್ಕೊಂಡ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ who is ಖಾಲಿ, ಯಾರು ಪ ಖಾಲಿ ಪಲಾವ್ ಅಂತ.
ಅಲ್ಲ, ನೀವೇ ಹೇಳ್ಬಿಡಿ ಮುಂದೆ, ನಾನು ನನ್ ನನಗೆ ಗೊತ್ತಿಲ್ಲ, ಅದ್ ಹೇಳಿದ್ದನ್ನ ನಾನು ಹೇಳಿದೆ.
ಅದನ್ನ ಹೇಳ್ತಾ ಇರೋದು munirathna ಖಾಲಿ ಪಲಾವು, ನಾವೆಲ್ಲ ಖಾಲಿ ಪಲಾವು. ನಾವು ಅವತ್ತಿಂದ ಹೋರಾಟಗಾರರು, ಪಕ್ಷಕ್ಕೆ ಹೋರಾಟಗಾರರು. ಕೃಷ್ಣಮೂರ್ತಿಗೆ ಒಂದು ಮಾತು ಹೇಳಿದ್ರು, ತನು ಮನ ಧನ ಎಲ್ಲ ಕೊಟ್ಟು ನಾನು ನಿಮ್ಮನ್ನು ಗೆಲ್ಸ್ಕೊಂತೀನಿ ಸರ್ ನೆಕ್ಸ್ಟ್ ಎಮ್ ಎಲ್ ಎಗೆ, ನಾನು ದಯವಿಟ್ಟು ನನಗೆ ಟಿಕೆಟ್ ಕೊಡಬೇಕು ಅಂತ. ಅವರು ಪಾಪ ಏನೋ ಮಾತಾಡೋದು ಚೆನ್ನಾಗಿ ಮಾತಾಡ್ತಾನಲ್ಲ ಅಂತೇಳಿ ಏನೋ ಒಂದು ಕನ್ವಿನ್ಸ್ ಆಗಿ ಆ ಏರಿಯಾಲಿ ನಮ್ಗೆ ಬಲವಾದ ಒಬ್ಬ ಅಭ್ಯರ್ಥಿ ಇರಲಿಲ್ಲ ಅಂತ ಕಾರಣಕ್ಕೆ ಟಿಕೆಟ್ ಕೊಟ್ಟರು. ನಿಲ್ಲಿಸ್ಕೊಂಡು ಕಾರ್ಪೊರೇಟರ್ ಗೆಲ್ಸ್ಕೊಂಡ್ವಿ. ಮೂರು ವರ್ಷಕ್ಕೆ ಎಮ್ ಎಲ್ ಎ ಎಲೆಕ್ಷನ್ ಬರುತ್ತೆ, ಈತನಿಗೆ ಸಪೋರ್ಟ್ ಮಾಡಿ ನಾವು ತಿರ್ಗಿ ಅವ್ನಿಗೆ ಎಮ್ ಎಲ್ ಎ ಟಿಕೆಟ್ ಹೋರಾಟ ಮಾಡಿದ್ವಿ. munirathna ಒಂದೇ ಮಾತು ಹೇಳಿದ್ರು. ನಾನು ನಾನು ಮುನಿರತ್ನನು ಒಂದು ಫಂಕ್ಷನಲ್ಲಿ ಕೃಷ್ಣಮೂರ್ತಿಗೆ ಸಿಕ್ಕಿದ್ವಿ. ಕೃಷ್ಣಮೂರ್ತಿ ಕರೆದು ಕೇಳಿದ್ರು, ಲಾಸ್ಟ್ ಎಲೆಕ್ಷನಲ್ಲಿ ನೀವೇನಂತ ಮಾತು ಕೊಟ್ರಿ munirathna, ನಿನ್ನ ಎಮ್ ಎಲ್ ಎ ಎಲೆಕ್ಷನಲ್ಲಿ ನಾವೆಲ್ಲ ಮುಂದೆ ನಿಂತ್ಕೊಂಡು ತನು ಮನು ಧನ ಎಲ್ಲ ಕೊಟ್ಟು ಸಹಾಯ ಮಾಡ್ತೀನಿ ಅಂತೇಳಿ ನನಗೆ ಕೌಂಟ್ರ್ ಅರ್ಜಿ ಆಗ್ತಾ ಇದೆಯಲ್ಲ, ತಿಂದಿದ್ದ ತಟ್ಟೆಗೆ ನೀನು ಏಸಿಗೆ ಮಾಡ್ತೀಯಲ್ಲ ನೀನು, ನಿನ್ನ ಮನುಷ್ಯನ ಅಂತ ನೇರವಾಗಿ ಕೇಳಿದ್ರು. ನಮಗೆ ಕೆರೆದಲ್ಲಿ ಹೊಡೆದಂಗೆ ಆಯಿತು. ಮುನಿರತ್ನಗೆ ಅದು ಅಸಹ್ಯನೇ ಆಗಲ್ಲ, ಯಾಕಂದ್ರೆ ನಿಜವಾಗ ಮಾಡಿದ ಅವನ ವೃತ್ತಿ ಅದು, ಎಲ್ಲಿ ತಿಂತಾನೆ ಅಲ್ಲಿಗೆ ಏಸಿಗೆ ಮಾಡ್ತಾನೆ, ಆ ವೃತ್ತಿ munirathna ಅದು. ಆಹಾ ಅಂತ ನಗ್ದ. ನನಗೆ ಅನ್ನಿಸ್ಕೊಂಡು ಯಪ್ಪನಿಗೆ ಅದು ರೋಷನೇ ಬರಲಿ ಬರಲಿಲ್ವಲ್ಲ ಅಂತ. ಆದರೂ munirathna ನನ್ನ ಸ್ನೇಹಿತನ ಒಂದೇ ಕಾರಣಕ್ಕೆ ಆತನ ಜೊತೆ ನಾವು ನಿಂತ್ಕೊಂಡ್ವಿ. ಡೆಲ್ಲಿಗೆ ಸತತವಾಗಿ ಹೋರಾಟ ಮಾಡಿ ನಾವು ನಮ್ಮ ಆಸ್ ಎ ಬ್ಲಾಕ್ ಪ್ರೆಸಿಡೆಂಟ್ ನಮ್ಮ ಜವಾಬ್ದಾರಿ ಮೇಲೆ ಟಿಕೆಟ್ ಕೊಡ್ರಿ, ಆತ ನಾವು ಖಂಡಿತ ಗೆದ್ಕೊಂಡು ಕರ್ಕೊಂಡ್ಬರ್ತೀವಿ ಅಂತ ಟಿಕೆಟ್ ಕೊಟ್ಟರು. ನಮ್ಮ ಎಲ್ಲರೂ ನನ್ನ ಜೊತೆ ಬೇರೆ ಬೇರೆ ವಿಚಾರದಲ್ಲಿ ಇದು ಮಾಡಿ ಮುನಿರತ್ನಗೆ ಎಮ್ ಎಲ್ ಎ ಟಿಕೆಟ್ ಕೊಟ್ಟರು. ನನ್ನ ಬ್ಲಾಕಿಗೆ ಸೇರಿದ ಐದು ವಾರ್ಡ್ ಇನ್ಕ್ಲೂಡಿಂಗ್ ಲಕ್ಷ್ಮೀದೇವಿ ನಗರ ಸಂಪೂರ್ಣ ಜವಾಬ್ದಾರಿ ನಂದು. munirathna ಹೇಳ್ತಾ ಇದ್ದೀನಿ, ಅವರು ಏನ ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದು ಆಣೆ ಮಾಡಲಿ, ಸಂಪೂರ್ಣವಾಗಿ ತನು ಮನು ಧನ ಎಲ್ಲರೂ ಎಲ್ಲ ವಿಚಾರದಲ್ಲಿ ಅವ್ರನ್ನ ಮುಂದೆ ನಿಂತ್ಕೊಂಡು ಹೋರಾಟ ಮಾಡಿ ಜನಗಳ ಹತ್ರ ರಾತ್ರಿ ಹಗಲು ಕಾದು ಜನಗಳ ಹತ್ರ ಜಗಳಗಳು ಮಾಡಿಕೊಂಡು ಪಾಂಪ್ಲೆಟ್ಗಳು ಹೊಡೆದು ಬಿಟ್ಟರು ಅಪೋಸಿಷನಲ್ಲಿ. ಅವಾಗ munirathna ದೊಡ್ಡ ರೌಡಿ ಅಂತ ಪಾಂಪ್ಲೆಟ್ ಬಿಟ್ಟರು. ಅವ್ರ ತಮ್ಮ ಕೊರಂಗು ಕೃಷ್ಣ ಅಂತೇಳಿ ಲಗ್ಗೆರೆನೂ ನಮ್ಗೆ ಸೇರುತ್ತೆ. ಅಲ್ಲಿ ಯಾರೋ ಸ್ಥಳೀಯ ಒಬ್ಬರು ಪಾಪ ಒಬ್ಬ ಗೌಡ್ರ ಪೈಕಿ ಒಬ್ಬ ಮಂಡ್ಯ ಕೃಷ್ಣ ಅಂತ ಒಬ್ಬರು ಇದ್ದ, ಮನೆ ನುಗ್ಗಿ ಮರ್ಡರ್ ಮಾಡಿಬಿಟ್ಟಿದ್ರು
ಯಾವ ಸಂದರ್ಭದಲ್ಲಿ? ಚುನಾವಣೆ ಸಂದರ್ಭದಲ್ಲಿ.
ಚುನಾವಣೆಗೆ ಹಿಂದೆ ಒಂದು ವರ್ಷ ಎರಡು ವರ್ಷದ ಹಿಂದೆ. ಅದು ಕೊರಂಗು ಕೃಷ್ಣನ ಅದರಲ್ಲಿ ಕೇಸಲ್ಲಿ ಇದ್ದ.
ಅದು ಕೊರಂಗ ಕೃಷ್ಣನೇ ಮಾಡಿದ್ದು ಅನ್ನೋದು ಅದು ಸ್ಥಳೀಯ ನಿವಾಸಿಗಳದ ಹೋರಾಟ. ಅದು ಅವರು ಅವ್ರದ್ದು ಅವರು ಕೊರಂಗ ಕೃಷ್ಣ ಅವ್ರ ಅನ್ನನೇ munirathna, ಅವನು ನಾವು ಓಟ್ ಹಾಕ್ಬೇಕಂತೇಳಿ ಗಲಾಟೆ ಮಾಡಿದ್ರು. ಆ ಜನ ನಮ್ಮನ್ನು ಓಟ್ ಕೇಳಿದ್ರೆ ಅಟ್ಟಿಸ್ಕೊಂಬರೋರು ಹೊಡೆಯೋಕ್ಕೆ. munirathna ಬಂದಿಲ್ಲ ಕ್ಯಾನ್ವಾಸ್ಗೆ. ಆತ RR ನಗರ ಜ್ಞಾನಭಾರತಿ ಆ ಭಾಗದಲ್ಲಿ ಇದ್ದ ಮೊದಲನೇ ಚುನಾವಣೆಯಲ್ಲಿ.
ಮೊದಲನೇ ಚುನಾವಣೆ ಮೊದಲನೇ ಚುನಾವಣೆ
munirathna ಲಗ್ಗೆರೆಗೆ ಲಕ್ಷ್ಮೀದೇವಿನಗರ ಕ್ಯಾನ್ವಾಸ್ ಬಂದಿಲ್ಲ. RR ನಗರ ಜ್ಞಾನಭಾರತಿ ಪಕ್ಕದಲ್ಲಿದ್ದ. ನನ್ನ ಮೇಲೆ ನಂಬಿಕೆ, ಐದು ವಾರ್ಡು ನಾನು ನೋಡ್ಕೊತೀನಿ, ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದೀನಿ ಎರಡು ಮೂರು ವರ್ಷದಿಂದ, ನನಗೆ ಅನುಭವ ಇದೆ ಅಂತ. ಅದೇ ರೀತಿಯಲ್ಲಿ ನಾನು ಆ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ನಲ್ಲ, ಅಷ್ಟೇ ವಾರ್ಡಲ್ಲಿ munirathna ಮೂವತ್ತು ಚಿಲ್ಲರೆ ಸಾವಿರ ಓಟ್ ಲೀಡಿಂಗ್ ಬಂತು. munirathna ಕೆಲಸ ಮಾಡಿದ್ರಲ್ಲ RR ನಗರ ಜ್ಞಾನಭಾರತಿ, ಆ ಭಾಗದಲ್ಲಿ ಹದಿನೆಂಟು ಹತ್ತೊಂಬತ್ತು ಸಾವಿರ ಓಟು ಮೈನಸ್ ಬಂತು. ಎರಡು ಕೋಟಿ ಕರೆಸಿದಾಗ ಹದಿನೆಂಟು ಸಾವಿರ ಓಟಲ್ಲಿ munirathna ಗೆಲ್ತಾನೆ. ಅದು ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದಂಥ ಐದು ವಾರ್ಡಲ್ಲೇ munirathna ಲೀಡ್ ಸಿಕ್ಕಿತ್ತು.
ಅವರು ಎಂ ಎಲ್ ಎಗಿಂತಲೂ ಮೊದಲು ಒಂದ್ಸತಿ ಕಾರ್ಪೊರೇಟರ್ ಆಗಿದ್ರು ಯಶವಂತಪುರ
ಅದನ್ನೇ ಹೇಳ್ದೆ ನಾನು, ಯಶವಂತಪುರ ಟಿಕೆಟ್ ಕೊಡಿಸಿದ್ದು ನಾನೇ ಅಂತ.
ಕಾರ್ಪೊರೇಷನ್ಗೆ.
ಕಾರ್ಪೊರೇಷನ್ ಟಿಕೆಟ್ ಕೊಡಿಸಿ ಕಾರ್ಪೊರೇಟರ್ ಗೆಲ್ಲಿಸ್ಕೊಂಡು ಮೂರು ವರ್ಷ ಆದಮೇಲೆ ಎಮ್ ಎಲ್ ಎ ಟಿಕೆಟ್ ಕೊಡಿಸಿ ಆತ ಕ್ಯಾನ್ವಾಸ್ ಮಾಡಿರೋಂಥ RR ನಗರ ಜ್ಞಾನ ಭಾರತಿಯಲ್ಲಿ ಮೈನಸ್ ತೊಗೊಂಡ್ರು. ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗಿರೋಂಥ ಐದು ವಾರ್ಡಲ್ಲಿ ಮೂವತ್ತು ಸಾವಿರ ಚಿಲ್ಲರೆ ಲೀಡಿಂಗ್ ತೊಗೊಂಡು ಆತನ ಗೆದ್ದು ಎಮ್ ಎಲ್ ಎ ಆಗ್ತಾರೆ. ಎಮ್ ಎಲ್ ಎ ಆಗಿದ್ದ ತಕ್ಷಣ ಆತಂದು ನಿಜವಾದ ಬಣ್ಣ ಹೊರಗಡೆ ಬರುತ್ತೆ. ಅಷ್ಟು ತನಕ ಯಾರು ಸಿಕ್ಕಿದ್ರು ಅನ್ನ ಅಪ್ಪ ದೇವರೇ ದಿಂಡ್ರೆ ಅಂತೆಲ್ಲ ಓಟ್ ತಗೊಂಡವರು ಬಣ್ಣ ಚೇಂಜ್ ಆಗ್ತಾ ಇರುತ್ತೆ. ನಾವು ದಿನ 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 ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಮುಂದಿನ ದಿವಸಗಳಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ ಬರುತ್ತೆ, ರಿಸರ್ವ್ ಆಗುತ್ತೆ ಲಕ್ಷ್ಮೀದೇವಿ ನಗರ. munirathna ಹೇಳ್ತಾರೆ, ನಾನು ನಿಂತ್ಕೊಂಡು ವೇಲು ನಾಯಕರನ್ನ ಗೆಲ್ಲಿಸ್ಕೊಂಡು ಬಂದೆ ಅಂತ. ಯಾರಿಗಾದ್ರೂ ಅವ್ರು ಹೇಳ್ತಾರೆ, ಅವ್ರು ಕೇಳಿ, ವೇಲು ನಾಯಕರಿಗೆ ಒಂದು ಕಾಫಿಗೆ ಕಾಸು ಕೊಟ್ಟಿದ್ದೀನಿ, ಇಷ್ಟು ಇದು ಮಾಡಿದ್ದೀನಿ, ನಿಂತ್ಕೊಂಡು ಗೆಲ್ಸ್ಕೊಂಡು ಬರ ಅಂತ ಏನಾದರೂ ಮಾಡಿದಾರ ಅಂತ. ಪಕ್ಷ ಗುರುತಿಸಿ ನಾನು block president, I am the first preference ನನಗೆ ಟಿಕೆಟ್ ಕೊಡೋದ್ರಲ್ಲಿ, ಒಂದು ಕಾರ್ಪೊರೇಷನ್ ಟಿಕೆಟ್ ಕೊಡಬೇಕಂದ್ರೆ ಫಸ್ಟ್ ಪ್ರಿಫರೆನ್ಸ್ ನನಗಿರುತ್ತೆ. ಪಕ್ಷದಿಂದ ಗುರುತಿಸಿ ಕೊಡಿಸ್ತಾರೆ. ಆಸೆ ಇವರು ಎಮ್ ಎಲ್ ಎ ನೀನು ಎಷ್ಟು ಅದಕ್ಕೆ ಅದನ್ನು ಇದು ಮಾಡಿರ್ತೀಯ, ಪಕ್ಷ ಗುರುತು ನಾನು ಕೊಟ್ಟಿರ್ತೇವೆ.
ಶಾಸಕರ ಜೊತೆ ಎಷ್ಟು ವರ್ಷ ಇದ್ರಿ ಸರ್ ತಾವು?
ಸರ್ ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷದಿಂದ, ಹದಿನೈದು ವರ್ಷನೇ ಅಂತ ತಿಳ್ಕೊಳ್ಳಿ, ಹದಿನೈದು ವರ್ಷದಿಂದ ಜೊತೆಗಿದ್ದೆ. ಆ ಯಪ್ಪಂದು ಮಾನೋಪಲಿ ಡಾಮಿನೇಷನ್ ಹೆಂಗೆ ಬರ್ತಾ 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 ಹೆಂಗೆ ಬಂತು ಅಂತ ಹೇಳ್ದೆ, ಎಲ್ಲ ನಾನೇ, ಎಲ್ಲ ನಾನೇ, ಎಲ್ಲ ನನ್ನಿಂದಾನೇ. First time M L A ಆಗ್ತಾರೆ, ಎರಡನೇ ಸತಿ ಸ ಸಿಕ್ಕಾಪಟ್ಟೆ ಹೋರಾಟಗಳು ನಡೀತವೆ, ಎಲ್ಲೋ ಮೈಕಲ್ಲಿ ಹೋಗ್ತಾರೆ, ತೇವಲ ಯಪ್ಪನಿಗೆ ಮಾತಾಡೋದಲ್ಲಿ ಎಲ್ಲಿ ಏನು ಮಾತಾಡಬೇಕು ಗೊತ್ತಾಗಲ್ಲ. ತಮಿಳರು ಇರೋ ಜಾಗದಲ್ಲಿ ಹೋದರೆ ನಾನು ತಮಿಳವನು ಅಂದ್ಬಿಡೋದು, ಇನ್ನೊಂದು ಭಾಷೆ ಇದ್ದರೆ ಇದ್ದರೆ ಇನ್ನೊಂದು ಕಡೆ ಎಲ್ಲ ಹೋಗ್ಬಿಟ್ಟು ಅಲ್ಲಿ, ಯಾಕೆ ಅದು ಮೈಕೆಲ್ಲ ಲಾಸ್ಟ್ ಟೈಮ್ ನಾನು ನೋಡಿದೆ ವೀಡಿಯೋಗಳು ಬಂತು, ಅದು ಯಾವುದೋ ತಮಿಳು ಇರೋ ಏರಿಯಲ್ಲಿ ಹೋಗ್ಬಿಟ್ಟು ಕನ್ನಡದವ್ರೆಲ್ಲ ಇಟ್ಕೊಂಡು ಹೊಡೀರಿ ಅಂತ ಮಾತಾಡ್ಬಿಟ್ಟವ್ರೆ, ಅದೆಲ್ಲ ವೀಡಿಯೋ ವೈರಲ್ ಆಯಿತು.
ಬಹಳಷ್ಟು ಸಾರಿ ಅವ್ರಿಗೆ ಕನ್ನಡಿಗರ ವಿರೋಧಿ, ಒಕ್ಕಲಿಗರ ವಿರೋಧಿ ಅಂತೇಳಿ ಬಹಳಷ್ಟು ಕಾಂಟ್ರವರ್ಸಿ ಆಗಿತ್ತು.
ಅರ್ಥ ಆಯ್ತು. ಈ ಥರ ಕೆರ್ಕೊಂಡು ಕೆರ್ ಆ ಯಪ್ಪ munirathna is A controversy. Munirathna ಎಷ್ಟು ಒಂಥರ ಸೆಲ್ಫಿಶ್ ಅನ್ನೋದಕ್ಕೆ ನಿಮ್ಗೆ ಹೇಳ್ತೀನಿ ಕೇಳಿ. ಇವತ್ತು ನಾನು ವೇಲು ನಾಯಕರು, ನನ್ನ ಜಾತಿ ನಾನು ದಲಿತ, ನಾನು ಎಸ್ ಸಿ, ನನ್ನ ಜಾತಿನ ಸಂತೋಷವಾಗಿ ಹೇಳ್ಕೊತೀನಿ. I am schedule caste. ಅದ್ರಲ್ಲಿ ನಂಗೆ ಮುಚ್ಚುಮರೆ ಏನಿಲ್ಲ. ನಮ್ಮ ಅಪ್ಪ ಅಮ್ಮ ಎಸ್ ಸಿ, ನಾನು ಎಸ್ ಸಿ, ಏನೈತೆ ಅದರಲ್ಲಿ? ಆದರೆ ಮುನಿರತ್ನದ ವರ್ಜಿನ ಹೆಸರು ಮುನಿರತ್ನಂ ನಾಯ್ಡು. ಯಾಕೆ ನಾಯ್ಡು ತೆಗೆದಾಕ್ತೀಯ? ಆರ್ ಆರ್ ನಗರದಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಜಾಸ್ತಿ ಇರುತ್ತೆ, ನಾಯ್ಡು ಅಂದರೆ ನಾನು ಓಟ್ ಹಾಕಲ್ಲ ಅಂತೇಳಿ ನಾಯ್ಡನ್ ತೆಗೀರಿ ಅಂತ ನೀವು ನೀವು ಹೆಸರು ಬದಲಾಯಿಸ್ಕೊಂಡಿದ್ದು munirathna, ನಾನಲ್ಲ. munirathna ಪಕ್ಕದಲ್ಲಿ ಅವ್ರ ತಂದೆ ಹೆಸರು ಸುಬ್ರಹ್ಮಣ್ಯ ನಾಯ್ಡು ಅಂತ. ಅವ್ರ ಅವ್ರ ಹೆಸರಲ್ಲಿ ಸುಬ್ರಹ್ಮಣ್ಯದ ಹೆಸರು ಬರುತ್ತಲ್ಲ, ವೇಲು ನಾಯ್ಕರ್ ನೋಡ್ರಿ. ನಮ್ಮಪ್ಪ ಮುರುಗೇಶ್ ಎಮ್ ಇನಿಷಿಯಲ್ ಹಾಕ್ಬಿಟ್ಟೆ ನನ್ನ ಹೆಸರು ಹಾಕ್ತೀನಿ. ಯಾಕೆ ನಾನು ನಮ್ಮ ಅಪ್ಪನ ಹುಟ್ಟಿದ್ದೀನಿ. ನಮ್ಮಪ್ಪ ಬಡವಾಗಿರ್ಬೋದು, ಇನ್ನೊಂದು ಇರ್ಬೋದು, ಹುಟ್ಸಿರೋ ನಮ್ಮಪ್ಪ, ನಮ್ಮಪ್ಪನ ಹೆಸರು ನಾನು ಹೇಳ್ತೀನಿ. ನಾನು ಶೆಡ್ಯೂಲ್ ಕ್ಯಾಸ್ಟ್, ಮಾದಿಗೆ ಆಗಿರ್ಬೋದು, ಒಲಿ ಆಗಿರ್ಬೋದೇನೋ, ಖುಷಿಯಾಗಿ ಹೇಳ್ಕೊತೀನಿ ನನ್ನ ಜಾತಿನ. ಅದರಲ್ಲಿ ಎರಡನೇ ಮಾತಿಲ್ಲ. ಅದು munirathna ಇವನೊಬ್ಬ ದಲಿತ ಮುಖಂಡ, ಇದು ಇವನು ಇವನು ಶೆಡ್ಯೂಲ್ ಕ್ಯಾಸ್ಟ್ ಅಂತ ಏನು munirathna ಹೇಳೋದು ಬೇಡ. ನಮ್ಮ ಅಪ್ಪನೇ ನಾನು ನಾನೇ ಹೇಳ್ಕೊತೀನಿ ನನ್ನ ಜಾತಿನ. ನಿನ್ನ ಜಾತಿನ ಅದೇ ಥರ ನೀನು ಧೈರ್ಯವಾಗಿ ನಾಳೆಯಿಂದ ಮುನಿರತ್ನಂ ನಾಯ್ಡು ಅಂತ ನಿನ್ನ ಹೆಸರನ್ನ ಬದಲಾಯಿಸ್ಕೊ.
ಅಂದ್ರೆ ಆ ಥರ ಹಾಕ್ಬಾರ್ದು ಅಂತ ಏನಾದ್ರು ಯಾಕೆ ಹಾಕ್ಬಾರ್ದು?
ಆತನಿಗೆ ಆತನಿಗೆ ಇದು ಇದು ಅವನ ಜಾತಿ ನಾಯ್ಡು ಜಾತಿ ಜನಾಂಗದವರು ನನ್ನ ಕ್ಷೇತ್ರದಲ್ಲಿ ಇಲ್ಲ.
ಈಗ ಆರ್ ಆರ್ ನಗರದಲ್ಲಿ ಇಲ್ವಾ?
ಎನ್ ಎಸ್ ಒಂದು ಐನೂರು ಆರುನೂರು ಜನ ಸಿಗ್ತಾರೆ.
ಓಕೆ
ಅಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಇರೋದ್ರಿಂದ ನಾನು ಅವ್ರ ಜೊತೆ ಬೆ ಅವ್ರ ಅವ್ರ ಕಡೆಯವರು ಅಂತ ತೋರಿಸ್ಕೋಬೇಕು.
ಓಕೆ, ಈಗ ಅವರು ಯಾವುದೇ ಜಾತಿ ಆಗಿದ್ರು ಕೂಡ ವೋಟರ್ಸು ಒಬ್ಬ ಕೆಲಸಗಾರನಿಗೆ ಹಾಕ್ಬೇಕಾ ಅಥವಾ ಜಾತಿ ನೋಡಿ ಹಾಕ್ಬೇಕಾ, ಹಣಕ್ಕೆ ಯಾವ್ದಕ್ಕೆ ಅಂತ ವೋಟ್ ಹಾಕ್ತಾರೆ?
ಯಾವುದೇ ಆಗಿರಲಿ ಸರ್, ಅದನ್ನು ಸರ್, ವೋಟ್ರುಗಳು ಕೆಲಸ ನೋಡಿ ಹಾಕಬೇಕು ಅನ್ನೋದು ಜನಗಳು ಅಭಿಪ್ರಾಯ.
ಈಗ ಅವ್ರನ್ನ ಇಷ್ಟು ಸಾರಿ ಸೆಲೆಕ್ಷನ್ ಮಾಡಿದ್ದಾರೆ ಅಂತಂತಂದ್ರೆ ಅವ್ರ ಕೆಲಸ ನೋಡಿ ತಾನೆ.
ಕೆಲಸ ಇಲ್ಲ, ವಿಚಾರ ಹೇಳ್ತೀನಿ ಕೇಳಿ. ನಮ್ಮಂಥ ಸ್ಟ್ರಾಂಗ್ ಪಿಲ್ಲರ್ಸ್ ಒಂದು ಬಿಲ್ಡಿಂಗ್ ನಿಂತ್ಕೊಳುತ್ತೆ ಅಂತ ಹೇಳಿದ್ರೆ ನೀವು ಹೇಳಿದ್ರಲ್ಲ ಸಪ್ತ ಇದು ಗ್ರಹಗಳು ಅಂತೇಳಿ, ಈ ಗ್ರಹಗಳು ಈ ಪಿಲ್ಲರ್ಗಳು ಸ್ಟ್ರಾಂಗ್ ಆಗಿದ್ವು.
ಜೊತೆಗಿದ್ದಿದ್ದಕ್ಕೆ.
ಈ ಪಿಲ್ಲರ್ಗಳನ್ನ ಯಾವ ರೀತಿ ಅಪ್ಪ ಉಪಯೋಗಿಸ್ಕೊಂಡ munirathna ಅಂತ ಹೇಳ್ದ ಅಂದರೆ, ಊಟದಲ್ಲಿ ಕರ್ಬೇವಿನ ಹಾಕ್ತೀವಲ್ಲ, ಟೇಸ್ಟಿಗೆ ನಾವು, ಎಲೆಕ್ಷನ್ ಹೋರಾಟಕ್ಕೆ ನಾವು, ಜಗಳಕ್ಕೆ ನಾವು, ಜಿಂದಾಬಾದ್ ಕೂಗೋದಕ್ಕೆ ನಾವು, ಜನ ಸೇರ್ಸೋದಕ್ಕೆ ನಾವು, ಮಿಕ್ಕಿದೆಲ್ಲ ರೋ ಮಿಕ್ಕಿದೆಲ್ಲ ಕಂಪ್ಲೀಟ್ ಬೇನಾಮಿ ಮುನಿರತ್ನನೇ. ಒಬ್ಬ ತಾರ್ ಹಾಕ್ಲಿ, ಮೋರಿ ಹಾಕ್ಲಿ, ಕಾಂಟ್ರಾಕ್ಟ್ ಆಗಲಿ, ಪರ್ಕೇಲಿ ಗುಡಿಸ್ಲಿ, ಆ ಪರ್ಕೆನ ಟೆಂಡರ್ ಕರೀತಾರೆ ಅಂತ ಪರ್ಕೆ ಕಾಂಟ್ರಾಕ್ಟ್ munirathna ಬೇನಾಮಿ. ಯಾರು ಅದನ್ನು ಕೇಳಂಗಿಲ್ಲ. ನಾವು ಏನಾದರೂ ಮಾಡ್ಕೊಂಡು ಹೋಗ್ಲಿ, ನಾವು ಅದನ್ನು ಅದ್ರ ವಿಚಾರ ಇಲ್ಲ.
ಅಲ್ಲ, ಈಗ
ನಮಗೆ ಸುಳ್ಳು ಹೇಳಿ ನಾವು ಪಕ್ಷಕ್ಕೆ ನಾವೆಲ್ಲ ನಿಷ್ಠ ಇದ್ದವರು, ಅವ್ರಿಗೆ ಇದನ್ನು ಪದವಿ ಆಸೆ, ದುಡ್ಡಿನ ಆಸೆ, ಏನು ಮಾಡ್ತಾರೆ ಸರ್?
ನಿಮಗೆ ನಿಮಗಿಲ್ವಾ?
ಅದೇ ಅದು ನಮ್ಗೆ ಇದ್ದಿದ್ದಾದ್ರೆ munirathna ಜೊತೆ ಅವತ್ತಿಂದ ಇರ್ತಾ ಇರಲಿಲ್ಲ. ಇವಾಗ ಅದು ನಾವು ಇವತ್ತು ಮೂವತ್ತು ವರ್ಷದಿಂದ ರಾಜಕೀಯದಲ್ಲಿದ್ದೀವಿ. ದೇವ್ರು ಏನು ಕೊಟ್ಟವನು ಅದರಲ್ಲಿ ಹೋಗ್ತಾ ಇದ್ದೀವಿ ನಾವು.
ಅಲ್ಲ, ಶಾಸಕರೇ ಸ್ವತಃ ಹೇಳಿದ್ದಾರೆ, ನೀವೆಲ್ಲ ಚುನಾವಣೆಗಳಲ್ಲಿ ಏನು ಕೆಲಸ ಮಾಡಿಲ್ಲ ಅಥವಾ ಚುನಾವಣೆ ನಂತರವೂ ಕೂಡ ವಾರ್ಡ್ಗಳಲ್ಲಿ ಕೆಲಸ ಅಭಿವೃದ್ಧಿ ಮಾಡಿಲ್ಲ ನೀವು, ಅದಕ್ಕೋಸ್ಕರ ಅದು ಶಾಸಕರ ಗಮನಕ್ಕಿತ್ತು. ಮುಂದಿನ ಒಂದು ಬಿ ಬಿ ಎಂ ಪಿ ಚುನಾವಣೆ ಹತ್ರ ಬರ್ತಾ ಇದೆ, ಆ ಸಂದರ್ಭದಲ್ಲಿ ನಿಮ್ಗಳಿಗೆ ಟಿಕೆಟ್ ಕೊಡಲ್ಲ ಅಂತೇಳಿ ಶಾಸಕರ ಗಮನ ಗೊತ್ತು, ತಮಗೂ ಒಂದ್ ವರ್ಷ ಒಂದೂವರೆ ವರ್ಷದಿಂದ ಗೊತ್ತಿತ್ತು, ನಿಮ್ಮನ್ನೆಲ್ಲಾನು ಕೂಡ ಮೂಲೆ ಗುಂಪು ಮಾಡ್ತಾರೆ, ಶಾಸಕರು ನಮ್ಗೆ ಟಿಕೆಟ್ ಕೊಡಲ್ಲ ಅಂತ.
ಈ ವಿಚಾರ
ಆ ಕಾರಣಕ್ಕೆ ಶಾಸಕರನ್ನ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗಿದ್ದೀರಿ.
ನಾನು ನಿಮ್ಗೆ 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 ಅದಕ್ಕೆ ಉತ್ತರ ಹೇಳಕ್ಕೆ ಬರ್ತೀನಿ.
ಶಾಸಕರ ನೋವೇ ಕನ್ಸರ್ನ್. ನೀವು ಯಾರ್ರೀ ನನಗೆ ಟಿಕೆಟ್ ಕೊಡೋಕ್ಕೆ, ನಮ್ಗೆ ಏಳು ಜನಕ್ಕೆ ಟಿಕೆಟ್ ಕೊಡಲಿಕ್ಕೆ?
ಶಾಸಕರು
ಶಾಸಕರು ಪಕ್ಷ ಕೊಡುತ್ತೆ, ಪಕ್ಷ ಕೊಡುತ್ತೆ.
ಶಾಸಕರು ಹೇಳ್ದೆ ಪಕ್ಷ ಕೊಡುತ್ತಾ? ಹಾಗಾದ್ರೆ ಇಲ್ಲಿವರೆಗೂ ಕೂಡ ತಮ್ಗಳಿಗೆಲ್ಲ ಹಂಗಾರೆ ಪಕ್ಷನೇ ಕೊಟ್ಟಿತ್ತಾ?
ಪಕ್ಷನೇ ಪರಾಗ ಹಾಕಕ್ರಿ ಶಾಸಕರ ಪಕ್ಕದಲ್ಲಿ ನಿಂತ್ಕೊಂತಾರೆ.
ಶಾಸಕರು ಹೇಳಿ ಕೊಟ್ಟಿದ್ದಾ?
ಹೌದು, ನಮ್ಮವ್ರ ಮೇಲೆ ಕೊಡ್ಬೇಕಾ, ಕೊಡಿ ಸರ್, ಒಳ್ಳೆ ಹುಡುಗ ಇಷ್ಟೇ.
ಅವ್ರು ಹೇಳಿದಕ್ಕೆ ತಾನೇ ಕೊಟ್ಟಿತ್ತು ತಮ್ಗೆ?
ಅವ್ರು ಹೇಳಿದ ಕಲ್ರಿ, ಪಕ್ಷ ಗುರುತಿಸ. ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ ಕೇಳಿ. ಇವತ್ತು ಮೈಸೂರಲ್ಲಿ ನಮ್ಮ ಪ್ರತಾಪ್ ಸಿಂಹ ಅವರು, ಮೈಸೂರೇ ನಂದು, ಬೆಂಗಳೂರು ಟು ಮೈಸೂರು ಹೈವೇ ಮಾಡಿದವನು ನಾನು, ನಂದು ನಮ್ಮ ಮೈಸೂರು, ಬಿ ಜೆ ಪಿ ನಾನು ಕಟ್ಟಿದ್ದು, ನಾನು ಪಕ್ಷ ಕಟ್ಟಿದ್ದು M P.
M P.
ಹೌದು.
ಏನಾಯ್ತು ಅವ್ರ ಟಿಕೆಟು? ಯಾರು ಕಿತ್ತಾಕಿದ್ದು? ಪಕ್ಷ. So M P M L A is not supreme, ಪಕ್ಷ is supreme. ನಮ್ಮನ್ನು ಪಕ್ಷ ಗುರುತಿಸ್ಕೊಡುತ್ತೆ ಟಿಕೆಟ್. ನಾವು ಮುನಿರತ್ನಗೆ ಹೋಗಿ ಅಡ್ಡ ಬೀಳೋ ಅಂತ ಪ್ರಶ್ನೆ ಇಲ್ಲ. munirathna ನಮ್ಮ ಮನೆಗಳು ಕಾಯ್ದಾರೆ ಪ್ರತಿಯೊಂದು ಎಲೆಕ್ಷನ್ಗೂ, ಬನ್ನಿ ಏನೋ ಮಾಡ್ರಿ ಮಾಡ್ರಿ ಅಂತ. ನಾವು ನಿಷ್ಠೆಯಿಂದ ನಾವು ಕೆಲಸ ಮಾಡಿದ್ವಿ.
ಅಂದ್ರೆ ತಮ್ಗಳಿಗೆ ಟಿಕೆಟ್ ಕೊಟ್ಟಿದ್ರಲ್ಲಿ ಗೌಡ್ರನ್ನ ನಾಮಿನೇಟೆಡ್ ಕಾರ್ಪೊರೇಟ್ ಮಾಡಿದ್ಕೆ, ತಮ್ಮನ್ನ ಸ್ಥಾಯಿ ಸಮಿತಿ ಕಮಿಟಿ ಅಲ್ಲಿ ಒಂದು ಅಧ್ಯಕ್ಷ ಸ್ಥಾನ ಸಿಕ್ಕಿತ್ತು ಒಂದು ಕಮಿಟಿನಲ್ಲಿ, ಮೆಂಬರ್ ಆಗಿದ್ರಿ, ಶ್ರೀನಿವಾಸ್ ಅವ್ರಾಗಿದ್ರು, ನಾರಾಯಣ ಸ್ವಾಮಿ ಅವ್ರಿಗೇನು ಶಾಸಕರ ಅಷ್ಟೊಂದು ಸಹಕಾರ ಇಲ್ಲ ಅಂತ ಅನ್ಕೊಳ್ತೀನಿ. ಯಾಕೆಂದ್ರೆ ಪಾಪ ನಾನ್ ನೋಡ್ದಂಗೂ ಕೂಡ ಇಂಡಿಪೆಂಡೆಂಟ್ ಆಗಿ ಬಹಳಷ್ಟು ಹೋರಾಟ ಮಾಡ್ಕೊಂಡ್ ಬಂದವರು ನಾರಾಯಣ ಸ್ವಾಮಿ ಅವರು.
ಇಲ್ಲ, ನಾವ್ ಹೇಳೋದು- munirathna ಹೆಂಗ್ ಗೊತ್ತಾ, ಅಂದರ್ಕು ಮಂಚೋಡ ಅನಂತರಾಮುಡು. ರಾತ್ರಿ ಕಾ congress ಲ್ಲಿ ಡಿ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ, ಡಿ ಕೆ ಸುರೇಶ್ ಅವ್ರನ್ನ ಆಟ್ ಬೂಟ್ ಡಮಾರ್ ಡುಮಾರ್ ಅಂತ ನಿಮ್ಮ ವಾಹಿನಿಗಳಲ್ಲಿ ಹೇಳ್ತಾ ಇರ್ತಾರೆ. ಬೆಳಗ್ಗೆ ಐದು ಗಂಟೆಗೆ ಅವ್ರು ಖಾಲಿ ಇಡ್ತಿರ್ತಾರೆ, ಅಣ್ಣ ಯಾರೋ ಒತ್ತಡಕ್ಕೆ ಮಾಡಿದಾಗ ನಾನು ಗುರುತು ಎಲ್ಲ ಗುನ್ನಿ ಸಿಕ್ಬಿಡಿಯಾ ಅಂತ.